ತುಂಬ ಜನರಿಗೆ ಒಳ್ಳೆ ಎಜುಕೇಷನ್ ಇದೆ, ತುಂಬ ಇಂಟೆಲಿಜೆಂಟ್ ಆಗಿರ್ತಾರೆ, ವೆಲ್ ಕ್ವಾಲಿಫೈಡ್ ಕೂಡ ಇರ್ತಾರೆ. ಆದರೆ ಹಣದ ವಿಷಯ ಬಂದಾಗ ಇಮೋಷನ್ಸ್ ಆಗ್ತಾರೆ.
ದುಡ್ಡಿನ ಜೊತೆಗೆ ಯಾರಿಗೆ ಎಮೋಷನ್ಸ್ಗಳು ಪ್ರಾಪರ್ ಆಗಿರೋದಿಲ್ಲ, ಅವ್ರ ಲೈಫ್ ಟೈಮ್ ಫುಲ್ಲು ಪ್ರಾಬ್ಲಮ್ಸ್ಗಳಿಗೆ ಸಿಗಾಕೊಳ್ಳೋದು. ಹಂಗಾಗಿ ನಾನು ಹೇಳೋದು, ನಿಮ್ಮ ಹತ್ರ ದುಡ್ಡಿದೆಯಾ, ಎಮೋಷನ್ ಸ್ಟೆಬಿಲಿಟಿ ಕಲೀರಿ, ಎಮೋಷ್ನಲ್ ಇಂಟೆಲಿಜೆನ್ಸ್ ಕಲೀರಿ. So the moment when you become stable in emotions, ನೀವು ದುಡ್ಡಿನ ವಿಷಯದಲ್ಲಿ ತಪ್ಪು ಮಾಡೋದಕ್ಕೆ ಹೋಗೋದಿಲ್ಲ.
ಯಾಕೆ ಆತ ಎಷ್ಟೇ ಸ್ಟ್ರಗಲ್ ಮಾಡಿದ್ರು ಕೂಡ ಆತನಿಗೆ ಸಕ್ಸಸ್ ಸಿಗೋದಿಲ್ಲ ಸರ್?
ಈ ಮನುಷ್ಯ ಏನಂತ ಹೇಳಿದ್ರೆ, ಅವರ ಸೋಲು ಆಲ್ರೆಡಿ ಮೆನಿ ಲೈಫ್ಸಿಂದ ಟ್ರೈನ್ಡ್ ಆಗಿರೋದನ್ನ ಮರ್ತೋಗ್ಬಿಟ್ಟು ಬೇರೆಯವರ ಇನ್ಸ್ಟಾಗ್ರಾಮ್ ಪೋಸ್ಟ್ ಜೊತೆಗೆ ಅವ್ನು ಕಂಪೇರ್ ಮಾಡ್ಕೊಳ್ತಿರ್ತಾನೆ, ಅಲ್ಲಿ ಬ್ಯುಸಿಯಾಗಿರ್ತಾನೆ. ಅವನ ಸಾಂಗತ್ಯ, ಅವನ ಹ್ಯಾಬಿಟ್ಸ್ ಅಂದರೆ ಆದತ್ತು, ಅವನ ಸತ್ಸಂಗನ ಕರೆಕ್ಟ್ ಮಾಡ್ಕೊಂಡ್ರೆ ಹಂಡ್ರೆಡ್ ಪರ್ಸೆಂಟ್ ಅವನ ಒಂದು ಒಳ್ಳೆ ಎಕೋಸಿಸ್ಟಮಲ್ಲಿ ಬರ್ತಾನೆ. ಆ ಎಕೋಸಿಸ್ಟಮ್ ಅವನಿಗೆ ಸಕ್ಸಸ್ ಕೊಡುತ್ತೆ.
ಒಬ್ಬ ವ್ಯಕ್ತಿಯ ಇಮೋಷನಲ್ ಸ್ಟೇಟ್ ಅವನ ವೆಲ್ತನ್ನು ಡೆಸ್ಟಿನಿ ಆಗಿ ನಿಗದಿಪಡಿಸುತ್ತೆ ಅನ್ನೋದನ್ನು ನೀವು ಡಿಫೈನ್ ಮಾಡ್ಬೋದಾ? ಯಾಕೆ ಇದು ಇಂಪಾರ್ಟೆಂಟ್ ಆಗುತ್ತೆ ಅಂತ ಹೇಳ್ತೀರಾ?
ಯಾವಾಗ ಮನುಷ್ಯ ಬೇರೆಯವ್ರ ಬಗ್ಗೆ ಯೋಚನೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾನೆ, ದೇವರು ಅವನ ಬಗ್ಗೆ ಯೋಚನೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಸೊ ಸೇಮ್ ವೇ ನಮ್ಮ ಲೈಫಲ್ಲೂ ನಾವೇನು ಮಾಡ್ತಾ ಇರ್ತೀವಿ ಅಂದರೆ, ಬಂದಿದ್ದೆಲ್ಲ ನನಗೇ ಬೇಕು ಅಂತ ಯಾರು ಅನ್ಕೊಂತಾನಲ್ಲ, ಅವ್ನು ಯಾವತ್ತೂ ಲೈಫಲ್ಲಿ ವೆಲ್ತ್ ಕ್ರಿಯೇಷನ್ ಮಾಡೋದಕ್ಕಾಗಲ್ಲ. ತುಂಬ ಜನಕ್ಕೆ ದೊಡ್ಡ ದೊಡ್ಡ ಡ್ರೀಮ್ಸ್ಗಳಿರುತ್ತೆ, ಭಯಂಕರ ದೊಡ್ಡ ಡ್ರೀಮ್ಸ್ಗಳಿರುತ್ತೆ. ಆದರೆ ಇಯರ್ಸ್ಗಳು ಪಾಸ್ ಆಗುತ್ತೆ, ಒಂದೇ ಒಂದು ಚೂರುಣುವೆ ಇಂಚಷ್ಟು ಅವ್ರ ಲೈಫಲ್ಲಿ ಏನು ಮೂವೇ ಆಗಿರಲ್ಲ. ಹತ್ತು ವರ್ಷದಿಂದನೂ ಅವ್ರು ಇರ್ತಾರೆ, ಸೇಮ್ ಜಾಗದಲ್ಲೇ ಇರ್ತಾರೆ. ಅಂದರೆ ಒಂದೇ ವರ್ಷನ ಹತ್ತು ಸಲ ಬದುಕಿರ್ತಾರೆ ಅಷ್ಟೇ.
ಲೈಫಲ್ಲಿ ಎಕ್ಸಾಕ್ಟ್ಲಿ ಏನು ಮಾಡಬೇಕು ಅನ್ನುವಂಥದ್ದು ಅರ್ಥವನ್ನು ತಿಳ್ಕೊಳ್ಳೋದು ಹೆಂಗೆ, ಪ್ಯಾಷನನ್ನು ಫೈಂಡ್ ಔಟ್ ಮಾಡ್ಕೊಳ್ಳೋದು ಹೆಂಗೆ ಅಂತ.
ನಮ್ಮೊಳಗಡೆ ಯಾವುದು ಸುಲಭವಾಗಿ ಅರಿಯುತ್ತೆ, ಯಾವುದು ಜಗತ್ತಿಗೆ ಕಷ್ಟ ಆಗಿದೆ, ಅದೇ ಅವರ ಪ್ಯಾಷನ್ ಆಗಿರುತ್ತೆ. ನಿಮಗೆ ಯಾವ ಕೆಲಸವನ್ನು ಮಾಡಿದರೆ ನಿಮಗೆ ಖುಷಿ ಕೊಡುತ್ತೆ, ನೀವು ಯಾವುದನ್ನು ಮಾಡಿದ್ರೆ ನೀವು ಟೈಮ್ ನೋಡೋದಿಲ್ಲ, ಅದು ನಿಮ್ಮ ಪ್ಯಾಷನ್ ಆಗಿರುತ್ತೆ, ಅದೇ ನಿಮ್ಮ ಸೂಪರ್ ಪವರ್ ಆಗಿರುತ್ತೆ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು heggadde Studio. ವೀಕ್ಷಕರೇ, ನನ್ನ ಇವತ್ತಿನ ಕಾರ್ಯಕ್ರಮದಲ್ಲಿ ವೆಲ್ತ್ ಎಕ್ಸ್ಪರ್ಟ್ ಆಗಿರುವಂತಹ Suresh Shaiva ಅವರು ಮೈಸೂರಿನಿಂದ ಹೆಗ್ಗದ್ದೆ ಸ್ಟುಡಿಯೋಗೆ ಬಂದು ನನ್ನ ಕಾರ್ಯಕ್ರಮದಲ್ಲಿ ಜಾಯಿನ್ ಆಗಿದ್ದಾರೆ. ನಾನು ಅವರ ಅನೇಕ ಎಪಿಸೋಡ್ಗಳನ್ನು ಹೆಗ್ಗದ್ದೆ ಸ್ಟುಡಿಯೋದಲ್ಲಿ ಪ್ರಸಾರ ಮಾಡಿದ್ದೀನಿ. ಯಾರಾದರೂ ಹೊಸಬರು ಯಾರಾದರೂ ಈ ಕಾರ್ಯಕ್ರಮ ನೋಡ್ತಾ ಇದ್ದರೆ ಅವರ ಹಳೆ ಕಾರ್ಯಕ್ರಮ ನೋಡಿಲ್ಲ ಅಂದರೂ ಕೂಡ ಒಮ್ಮೆ ನೋಡ್ಕೊಂಡು ಬನ್ನಿ. ಯಾಕಂದರೆ ನಮಗೆ ಮನಿ ಮ್ಯಾನಿಫೆಸ್ಟೇಷನ್ ಬಗ್ಗೆ ಒಂದು ಆಳವಾದ ಜ್ಞಾನವನ್ನು ಕೊಟ್ಟಿರೋದಿದ್ದರೆ ಅದು ಇವರೇ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇವತ್ತಿನ ಕಾರ್ಯಕ್ರಮ ಒಂಥರ ಡಿಫ್ರೆಂಟ್ ಆಗಿದೆ. ಯಾಕಂದರೆ why smart people do stupid things with money ಅಂತ ಒಂದು ಕಾನ್ಸೆಪ್ಟ್ ಇದು. ಸೊ ನಮ್ಮೆಲ್ರಿಗೂ ಫೈನಾನ್ಸು ಅಥವಾ ಮನಿ ಅಥವಾ ವೆಲ್ತು ಇದ್ರ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ಸರ್ ಈಗಾಗಲೇ ಕೊಟ್ಟಿದ್ದಾರೆ. ನಾವೆಲ್ಲ ಫೈನಾನ್ಸು ಮಾತಾಡ್ತಾ ಇರ್ತೀವಿ, ಆದರೆ ಅದಕ್ಕೊಂದು ಆಳವಾದ ಜ್ಞಾನವನ್ನು ಇಟ್ಕೊಂಡಿರಲ್ಲ. ಆಳವಾದ ಜ್ಞಾನ ಅಂತ ಹೇಳಿದ್ರೆ ಅದನ್ನು ಎನರ್ಜಿ ಅಂತ ಕೂಡ ನಾವು ಕರಿಬಹುದು. ಆಮೇಲೆ ಎಲ್ಲರೂ ಕೂಡ ಒಂದು ಗೋಲ್ ಸೆಟ್ ಮಾಡ್ಕೋಬೇಕು, ಗೋಲ್ ಸೆಟ್ ಮಾಡ್ಕೋಬೇಕು. ಅವನೇನೋ ತುಂಬ ಸಕ್ಸಸ್ ಆದ, ಅವನಿಗೆ ಯಾವುದೋ ಕಾಣದ ಶಕ್ತಿಯ ಕೈವಾಡ ಇರಬೇಕು, ಬಹುಶಃ ಅದರಿಂದ ಅವನು ತುಂಬ ಒಳ್ಳೆ ಬಿಸ್ನೆಸ್ ಮಾಡ್ಕೊಂಡ, ಅದು ಅವನ ಸೀಕ್ರೆಟ್ ಟಿಪ್ಸ್ ಇರಬೇಕು ಅಂತೆಲ್ಲ ಅನ್ಕೊಂತಾರೆ. ಆದರೆ ಅದು ನಿಜವಾಗಿಯೂ ಹೌದಾ ಅಲ್ವಾ? ಇದೆಲ್ಲದರ ಬಗ್ಗೆ ಒಂದು ಸ್ಥೂಲವಾದ ಮಾಹಿತಿಯನ್ನು ಕೊಡಬೇಕು. ನಾವು ಯಾಕೆ ಸಕ್ಸಸ್ ಆಗ್ತಾ ಇಲ್ಲ, ನಾವು ಯಾಕೆ ಫೈನಾನ್ಷಿಯಲ್ ಪ್ಲ್ಯಾನಿಂಗನ್ನು ಮಾಡೋದ್ರಲ್ಲಿ ಎಡವ್ತಾ ಇದ್ದೀವಿ, ಇದೆಲ್ಲದರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ಕೊಡಬೇಕು. ನಮ್ಮ ಹತ್ರ ತುಂಬ ಎಫರ್ಟ್ ಇದೆ, ನಮ್ಮ ಹತ್ರ ಅಪಾರ್ಚುನಿಟಿ ಇದೆ, ಆದರೂ ಕೂಡ ನಮಗೇನೂ ಮಾಡೋದಕ್ಕೆ ಆಗೋದಿಲ್ಲ ಅನ್ನೋರಿದ್ದರೆ ಈ ಕಾರ್ಯಕ್ರಮವನ್ನು ನೋಡಿ ನಿಮ್ಗೆ ಒಳ್ಳೆಯ ಮಾಹಿತಿ ಇವತ್ತಿನ ಕಾರ್ಯಕ್ರಮದಲ್ಲಿ ಸಿಗುತ್ತೆ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಸುರೇಶ್ ಶೈವ ಅವ್ರನ್ನ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೀನಿ ಸರ್. ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
Thank you, thank you so much.
ನಿಜವಾಗಿ ತುಂಬ ವಿಚಾರಗಳಿದೆ ಸರ್. ಅದಕ್ಕೂ ಮುಂಚೆ ನಿಮ್ಮ ಒಂದು ಬಯೋವನ್ನು ನೋಡಿದ್ರೆ ನಂಗೆ ನಿಜವಾಗ್ಲೂ ಖುಷಿ ಆಗುತ್ತೆ. ಯಾಕಂದರೆ ಸುಮಾರು ಐದು ಪುಸ್ತಕಗಳನ್ನು ಬರೆದಿದ್ದೀರಾ, ಐವತ್ತೈದಕ್ಕೂ ಹೆಚ್ಚು ಅವಾರ್ಡ್ಸ್ಗಳು ನಿಮ್ಮನ್ನು ನಿಮ್ಮನ್ನು ಅರಸ್ಕೊಂಡು ಬಂದಿದೆ. ಅದಕ್ಕೂ ಮುಖ್ಯವಾಗಿ ಎರಡು ಸಾವಿರದ ಇಪ್ಪತ್ನಾಲ್ಕರ ನವಂಬರ್ನಲ್ಲಿ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಕೂಡ ನಿಮಗೆ ಸಿಕ್ಕಿದೆ. ಸೊ ಇದೊಂದು ಹೆಮ್ಮೆ ವಿಚಾರ. ಐವತ್ತಕ್ಕೂ ಹೆಚ್ಚು ಕಾಲೇಜುಗಳಿಗೆ ನೀವು ತೆರಳಿ ಮಾನಸಿಕ ಬೌದ್ಧಿಕ ಬೆಳವಣಿಗೆ ಬಗ್ಗೆ ಮಕ್ಕಳಿಗೆ ಟೀಚಿಂಗನ್ನು ಕೂಡ ಕೊಟ್ಟಿದ್ದೀರಾ, ಅಲ್ಲಿಯ ಟೀಚರ್ಸ್ಗಳಿಗೂ ಕೂಡ ಟ್ರೈನನ್ನು ಮಾಡಿದ್ದೀರಾ. ಇನ್ನು ಮುನ್ನೂರಕ್ಕೂ ಅಧಿಕ ಪ್ರೋಗ್ರಾಮ್ಗಳನ್ನು ಭಾರತದ ಬೇರೆ ಬೇರೆ ರಾಜ್ಯಗಳಲ್ಲಿ ವೆಲ್ತ್ ಮ್ಯಾನಿಫೆಸ್ಟೇಷನ್ ಬಗ್ಗೆ ಇರ್ಬೋದು, ಇದೆಲ್ಲದರ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದೀರಾ. ಐದು ಸಾವಿರಕ್ಕೂ ಹೆಚ್ಚು ಪೊಲೀಸ್ ಆಫೀಸರ್ಸ್ಗಳಿಗೆ ವೆಲ್ತ್ ಮ್ಯಾನೇಜ್ಮೆಂಟ್ ಬಗ್ಗೆ ಟ್ರೈನನ್ನು ಮಾಡಿದ್ದೀರಾ. ನಾನು ಯಾರಿಗೆ ಆದರೂ ವೆಲ್ತ್ ಮ್ಯಾನಿಫೆಸ್ಟೇಷನ್ ಬಗ್ಗೆ ಅಥವಾ ಫೈನಾನ್ಷಿಯಲ್ ಪ್ಲ್ಯಾನಿಂಗ್ ಬಗ್ಗೆ ಏನಾದರೂ ತಿಳ್ಕೊಬೇಕು ಅಂದರೆ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಇವತ್ತಿನ ಕಾರ್ಯಕ್ರಮದಲ್ಲಿ ನೀವೇನಾದರೂ ಇನ್ವೆಸ್ಟ್ಮೆಂಟನ್ನು ಮಾಡಬೇಕು ಅಂದರೂ ಕೂಡ, ಪರ್ಸ್ನಲ್ ಫೈನಾನ್ಷಿಯಲ್ ಪ್ಲ್ಯಾನಿಂಗ್ ನಿಮ್ಗೇನಾದರೂ ಬೇಕು ಅಂದರೂ ಕೂಡ ಸುರೇಶ್ ಶೈವ ಅವ್ರನ್ನ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಡಿಸ್ಪ್ಲೇಲಿ ಅವ್ರ ನಂಬರನ್ನು ಕೊಟ್ಟಿರ್ತೀನಿ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಕೂಡ ಕಂಪ್ಲೀಟ್ ಡೀಟೇಲ್ಸ್ ಇರುತ್ತೆ. ಸರ್, ಇವತ್ತಿನ ನಮ್ಮ ಕಾರ್ಯಕ್ರಮವೇ ವಿಶೇಷ ಅಂತ ಹೇಳೋಕೆ ಇಷ್ಟಪಡ್ತೀನಿ. ನಾನು ಆಗಲೇ ಟೈಟಲನ್ನು ಹೇಳಿದೆ. ನಾವು ಯಾವಾಗಲೂ ಹಣದ ವಿಷಯವನ್ನು ಮಾತಾಡ್ತಾ ಇರ್ತೀವಿ. ಅರ್ನ್ ಮಾಡಬೇಕು, ಹೇಗೆ ಮಾಡಬೇಕು, ಎಲ್ಲಿ ಇನ್ವೆಸ್ಟ್ ಮಾಡಬೇಕು, ಎಷ್ಟು ಸೇವ್ ಮಾಡಬೇಕು, ಇದರ ಬಗ್ಗೆನೇ ಹೆಚ್ಚಿನ ಗಮನವನ್ನು ಕೊಡ್ತಾ ಇರ್ತೀವಿ ಸರ್.
Hmm
ಆದರೆ ನೀವು ಯಾವಾಗಲೂ ಹೇಳ್ತಾ ಇರುವಂಥದ್ದೊಂದು ಮಾತು, ಮನಿಯ ಹಿಂದಿನ ಹಾರ್ಟ್ ಮುಖ್ಯ, ಅದೇ ಇರಬೇಕು ಪ್ರತಿಯೊಬ್ಬನಿಗೂ ಅಂತ ಹೇಳ್ತೀರಾ.
hmm
ನಾನು ಕೇಳೋದು, ಯಾಕೆ ಇದು ಮುಖ್ಯ ಆಗುತ್ತೆ? ಒಬ್ಬ ವ್ಯಕ್ತಿಯ ಇಮೋಷನಲ್ ಸ್ಟೇಟ್ ಅವನ ವೆಲ್ತನ್ನು ಡೆಸ್ಟಿನಿ ಆಗಿ ನಿಗದಿಪಡಿಸುತ್ತೆ ಅನ್ನೋದನ್ನು ನೀವು ಡಿಫೈನ್ ಮಾಡ್ಬೋದಾ? ಯಾಕೆ ಇದು ಇಂಪಾರ್ಟೆಂಟ್ ಆಗುತ್ತೆ ಅಂತ ಹೇಳ್ತೀರಾ?
okay, thank you so much.
Yes.
So ಇದನ್ನು ಒಂದು ಸಣ್ಣದೊಂದು ಕತೆ ಮುಖಾಂತರ ಹೇಳ್ತೀನಿ.
ಹ್ಞೂ
ನನಗೆ ತುಂಬ ಒಬ್ಬ ಫೇವ್ರೇಟ್ ಅಥವಾ ಒಬ್ಬರ ಮೆಂಟರ್ ಅಂತ ಹೇಳಿದ್ರೆ ಬುದ್ಧ.
ಓಕೆ. ಹಾಂ ಹಾಂ
ಯಾವಾಗಲೂ ಬುದ್ಧಂದೊಂದು ಶಿಷ್ಯನ ಬಗ್ಗೆ ನಮ್ಗೆ ಗೊತ್ತಿದೆ, ಆನಂದ ಅಂತ ಹೇಳಿ ನಾವು ಯಾವಾಗಲೂ ಹೇಳ್ತಾ ಇರ್ತೀವಿ.
ಎಸ್. ಹಾಂ ಹಾಂ ಹಾಂ
ಸೊ ಬುದ್ಧ ಮತ್ತು ಆನಂದ ಇಬ್ಬರೂ ಕಾಡಲ್ಲಿ ನಡ್ಕೊಂಡು ಹೋಗ್ತಾ ಇರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಒಬ್ಬ ವ್ಯಕ್ತಿ ಅಳ್ತಾ ಕೂತಿರ್ತಾನೆ ಅಲ್ಲಿ.
ಹ್ಞೂ
ಇವರಿಬ್ಬರು ಅವನ ಹತ್ರ ಹೋಗ್ತಾರೆ, ಏ ಏನಪ್ಪ ಆಯಿತು ನಿನಗೆ, ಯಾಕಪ್ಪ ಅಳ್ತಾ ಇದೆಯಾ ಕಂದ ಅಂತ ಕೇಳ್ತಾರೆ.
ಓಕೆ.
ಅದಕ್ಕೆ ಅವನು ಹೋಗ್ಬಿಟ್ಟು, ಸ್ವಾಮಿ ನಾನು ಏನಂತ ಹೇಳಿ, ನಾನೊಬ್ಬ ಶಪಿತ, ನನಗೆ ಹೆಂಗಾಗಿದೆ ಅಂತ ಹೇಳಿದ್ರೆ ನಾನು ಏನು ಮುಟ್ಟಿದ್ರೂ ಸಕ್ಸಸ್ ಆಗಲ್ಲ ಲೈಫಲ್ಲಿ, ಎಲ್ಲ ಕಡೆನೂ ಫೇಲ್ ಆಗಿದ್ದೀನಿ, ಏನು ಮಾಡಿದ್ರೂ ನಾನು ಉದ್ಧಾರ ಆಗ್ತಾ ಇಲ್ಲ ಲೈಫಲ್ಲಿ, ನಾನು ತುಂಬ ಚೆನ್ನಾಗಿದೆ ಆದರೆ ಯಾಕೋ ಡಪ್ ಅಂತ ಬಿಟ್ಟು ಕೆಳಗಡೆ ಬಿದ್ದೋಗ್ಬಿಟ್ಟಿದ್ದೀನಿ, ನನಗೆ ಏನು ಕಾರಣ ಅಂತಲೂ ಗೊತ್ತಾಗ್ತಾ ಇಲ್ಲ, ಹೆಂಗೆ ಇದರಿಂದ ಆಚೆ ಬರಬೇಕು ಅಂತ ಗೊತ್ತಾಗ್ತಾ ಇಲ್ಲ ಅಂತ.
ಹ್ಞೂ ಓಕೆ ಓಕೆ ಹಾಂ ಓಕೆ ಹ್ಞೂ ಹ್ಞೂ
ಆವಾಗ ಬುದ್ಧ ಹೇಳ್ತಾರೆ, ನೋಡಪ್ಪ ಲೈಫು ನಿನ್ನನ್ನು ಪನಿಷ್ ಮಾಡ್ತಾ ಇಲ್ಲ, ಟೆಸ್ಟ್ ಮಾಡ್ತಾ ಇದೆ, ನೋಡೋಣ ಬಾ ಅಂತ ಹೇಳ್ಬಿಟ್ಟು ನನ್ನ ಜೊತೆಗೆ ಬಾ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋಗ್ತಾರೆ.
ಹ್ಞೂ ಹ್ಞೂ
ಅವನು ಹೆಂಗಿದ್ರು ಸ್ವಾಮೀಜಿ ಅಲ್ವಾ, ಸೊ ನಡಿ ಹೋಗೋಣ ಅಂತ ಹೇಳ್ಬಿಟ್ಟು ಇವನು ಬರ್ತಾನೆ. ಸೊ ಆ ವ್ಯಕ್ತಿ ಬರ್ತಾ ಇರಬೇಕಾದ್ರೆ ದಾರಿನಲ್ಲಿ ಒಬ್ಬ ಬಿಗ್ಗರ್ ಒಬ್ಬ ಬರ್ತಾನೆ, ಭಿಕ್ಷುಕ ಒಬ್ಬ ಬರ್ತಾನೆ. ಇವರು ಬುದ್ಧ ನೋಡ್ಬಿಟ್ಟು ಅವ್ನಿಗೆ ಏನಾದರೂ ಕೊಡಪ್ಪ ಅಂತಾನೆ.
ಓಕೆ.
ಅವ್ನು ತಲೆಗೆಟ್ಟೋಗುತ್ತೆ, ಒಂದು ಲುಕ್ ಕೊಡ್ತಾನೆ ನಂಗೆ.
ಹ್ಞೂ
ಏನು ಏನು ಸ್ವಾಮಿ ನೀವು ಹೇಳ್ತಾರ, ನಾನೇ ಗತಿ ಇಲ್ಲ ಅಂತ ಕೂತಿದ್ದೀನಿ, ನೀವು ಇವನಿಗೆ ಬೇರೆ ಕೊಡಿ ಅಂತ ಹೇಳ್ತೀರಾ ಅಂತ.
ಹಾಂ
ಹೌದಾ, ಹೋಗ್ಲಿ ಬಿಡಪ್ಪ, ನಿನಗೂ ಗತಿ ಇಲ್ಲ ಅಲ್ವಾ, ಒಂದು ಕೆಲಸ ಮಾಡು, ನಾನು ಮೊನ್ನೆ ಒಂದು ಒಬ್ಬರ ಹತ್ರ ಹೋಗಿದ್ದೆ, ಒಬ್ಬ ಶ್ರೀಮಂತನ ಹತ್ರ, ಅವನು ನನಗೆ ಒಂದು ಬ್ಯಾಗ್ ಫುಲ್ಲು ವರಹಗಳನ್ನ ಕೊಟ್ಟಿದ್ದಾನೆ, ಚಿನ್ನದ ನಾಣ್ಯಗಳನ್ನ ಕೊಟ್ಟಿದ್ದೆ, ನಾನು ನಿನ್ನ ಕೊಡ್ತೀನಿ ಅದನ್ನು ತಗೋ ಅಂತ ಕೊಡ್ತಾನೆ.
ಹಾಂ ಹಾಂ ಹ್ಞೂ
ಸೊ ಅವ್ನು ನೋಡಿದ ತಕ್ಷಣ ಭಾಳ ಖುಷಿಯಾಗೋಗುತ್ತೆ, ನೀನು ಎಂಥ ಸ್ವಾಮೀಜಿ, ಸೊ ನಿಜವಾಗ್ಲೂ ಭಾಳ ಖುಷಿ ಆಗ್ತಾಯಿದೆ ನನಗೆ, ನಾನು ಇದರಿಂದ ವ್ಯಾಪಾರ ಮಾಡ್ತೀನಿ, ಇದರಿಂದ ಬೆಳಿತೀನಿ ನಾನು, thank you thank you so much ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೋಗ್ತಾನೆ ಅವನು. ಕಾಡು ಓಟು ಹೋಗ್ತಾನೆ ಹೋಗ್ತಾನೆ, ಖುಷಿ ಬೇರೆ, ಎಕ್ಸೈಟ್ಮೆಂಟ್ ಬೇರೆ ಇರುತ್ತೆ. ಅದೇ ಟೈಮಲ್ಲಿ ಕಾಡಲ್ಲಿ ಒಂದು ಸಿಂಹ ಬರುತ್ತೆ.
ಹ್ಞೂ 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 ಓಕೆ ಹ್ಞೂ
ಇದು ತುಂಬ ಕೇಳಿಸ್ಕೊಳ್ಳಿ ಕ್ಲೀನಾಗಿ. ಸಿಂಹ ಬರುತ್ತೆ, ಇವ್ನು ಭಯ ಆಗೋಗುತ್ತೆ, ಸ್ಪೀಡಾಗಿ ಓಡೋಕೆ ಸ್ಟಾರ್ಟ್ ಮಾಡ್ತಾನೆ. ಓಡೋದ ತಕ್ಷಣ ಆ ಕಾಯಿನ್ಗಳದ್ದು ಬ್ಯಾಗು ಎಲ್ಲೋ ಬಿದ್ದೋಗ್ಬಿಡುತ್ತೆ.
ಓಕೆ.
ಸೊ ಮನೆಗೆ ಓಡಿ ನೋಡ್ಕೋತಾನೆ, ಬ್ಯಾಗೇ ಇರಲ್ಲ. ಮತ್ತದೇ ಕಾಡಿಗೆ ಬರ್ತಾನೆ, ಮತ್ತೆ ಅಳ್ತಾ ಹಾಕೂತಿರ್ತಾನೆ. ಮತ್ತೆ ಬುದ್ಧ ಬರ್ತಾನೆ, ಏನಪ್ಪ ಆಯಿತು? ಅಯ್ಯೋ ನೀವೇನೋ ಕೊಟ್ರಿ ಸ್ವಾಮಿ, ಬಟ್ ಸಿಂಹ ಬಂದ್ಬಿಡ್ತು, ನಾವು ಓಡೋದೆ, ಕಾಯಿನ್ಸ್ಗಳೆಲ್ಲ ಬೀಳಿಸ್ಕೊಂಬಿಟ್ಟೆ ಅಂತ. ಛೇ ಪಾಪ, ಹೋಗ್ಲಿ ಬಿಡಪ್ಪ, ಆಯಿತು, ತಲೆ ಕೆಡ್ಸ್ಕೊಬೇಡ, ನೀನು ಇವತ್ತು ನನ್ನ ಹತ್ರ ಡೈಮಂಡ್ಗಳಿದೆ, ಇದನ್ನು ತಗೋ ನೀನು ಇಟ್ಕೋ ಅಂತ ಹೇಳ್ಬಿಟ್ಟು ಒಂದಷ್ಟು ಹ್ಯಾಂಡ್ಫುಲ್ ಆಫ್ ಡೈಮಂಡನ್ನು ಆ ವ್ಯಕ್ತಿ ಕೊಡ್ತಾನೆ.
ಹಾಂ ಹ್ಞೂ
ಅದಾದಮೇಲಿಂದ ಅವನಿಗೆ ಭಾಳ ಖುಷಿ ಆಗುತ್ತೆ, ಅಯ್ಯೋ ಬುದ್ಧ ನೀವು ಮತ್ತೆ ವಾಪಸ್ ಕೊಟ್ಟಿದ್ದೀರಾ ನನಗೆ, ಇದರಿಂದ ನಾನು ನಾನು ಬಿಸ್ನೆಸ್ ಮಾಡ್ತೀನಿ, ಬೆಳಿತೀನಿ ಲೈಫಲ್ಲಿ ಅಂತ ಹೇಳಿ ಮತ್ತೆ ಹೋಗ್ತಾನೆ.
ಓಕೆ
ಆಮೇಲಿಂದ ಮನೆಗೆ ಹೋಗ್ತಾನೆ, ನೋಡ್ತಾನೆ ಅವ್ನ ಹೆಂಡತಿ ಮತ್ತು ಅವನ ನೆಂಟರು ಇಷ್ಟರು ಎಲ್ಲ ಇರ್ತಾರಲ್ಲ, ನೋಡ್ಬಿಟ್ಟು ಇವರೆಲ್ಲ ಕದ್ಬಿಟ್ರೆ ಇದನ್ನು, ಇವ್ರು ಯಾರಿಗೂ ಕಾಣಿಸ್ಬಾರ್ದು ಇದು ಅಂತ ಹೇಳ್ಬಿಟ್ಟು ವಾಪಸ್ ಹೋಗಿ ಅವ್ರ ಮನೆ ಹಿಂದಗಡೆ ಒಂದು ಗುಂಡಿ ತೋಡ್ಬಿಟ್ಟು ಅದರೊಳಗಡೆ ಎಲ್ಲ ಡೈಮಂಡ್ಸ್ಗಳು ಇಡ್ತಾನೆ.
ಹ್ಞೂ ಹ್ಞೂ
ತಿರ್ಗಿ ವಾಪಸ್ ಬಂದು ಮಲ್ಕೊಳ್ತಾನೆ. ರಾತ್ರಿ ಎಲ್ಲ ನಿದ್ದೆ ಬರೋದಿಲ್ಲ ಅವ್ನಿಗೆ, ಯಾರಾದರೂ ಅಲ್ಲಿ ಎತ್ಕೊಂಡು ಹೋಗ್ಬಿಟ್ರೆ, ಇಲ್ಲಿ ಎತ್ಕೊಂಡು ಹೋಗ್ಬಿಟ್ರೆ, ಕದ್ಬಿಟ್ರೆ ಅಂತೇಳಿ. ಅವತ್ತು ರಾತ್ರಿ ಧೋ ಅಂತ ಮಳೆ ಬರುತ್ತೆ.
ಓಕೆ.
ಅವ್ನು ಇಟ್ಟಿದ್ದಷ್ಟು ಡೈಮಂಡ್ಸ್ಗಳು ಕಚ್ಕೊಂಡು ಹೋಗ್ಬಿಟ್ಟಿರುತ್ತೆ. ಬೆಳಿಗ್ಗೆ ಎದ್ದು ನೋಡ್ತಾನೆ, ಎಂತ ಇರೋದೇ ಇಲ್ಲ ಅದ್ರಲ್ಲಿ.
ಓಕೆ.
ಭಾಳ ಬೇಜಾರಾಗೋಗುತ್ತೆ, ಥೂ ಏನು ಎಂಥ ಶಾಪ ನಂದಿದು ಮಾರ್ರೆ, ಸೊ ಏನು ಮಾಡಿದ್ರು ಉದ್ಧಾರ ಆಗ್ತಾ ಇಲ್ವಲ್ಲ ನಾನು ಅಂತೇಳಿ ಮತ್ತೆ ಬರ್ತಾನೆ, ಮತ್ತೆ ಅಳ್ತಾ ಕೂತಿರ್ತಾನೆ.
ಹ್ಞೂ ಹ್ಞೂ
ಮತ್ತೆ ಬುದ್ಧ ಬರ್ತಾನೆ, ಬಂದ್ಬಿಡು ಆಮೇಲೆ ಏನಾಯ್ತಪ್ಪ ಮತ್ತೆ ನಿಂಗೆ? ಇಲ್ಲ ಸೊ ನೋಡು ಈಗ ಯಾರೋ ಅಂದರೆ ನಾನು ಯಾರು ಕದ್ಬಿಡ್ತಾರೆ ಅಂತ ಹೇಳ್ಬಿಟ್ಟು ಡೈಮಂಡ್ ಹಿಂದಗಡೆ ತೊಗೊಂಡೋಗಿ ಹಾಕಿದೆ, ನಿನ್ನೆ ರಾತ್ರಿ ಮಳೆ ಬಂದು ಎಲ್ಲ ಹೊರಟೋಗ್ಬಿಟ್ಟಿದೆ.
<laughs>
ಅಯ್ಯೋ ಛೇ ಛೇ, ಹೋಗ್ಲಿ ಬಿಡಾಯ್ತು, ನನ್ನ ಹತ್ರ ಇನ್ನೇನಿದೆಯಪ್ಪ ಉಳ್ಕೊಳ್ಳೋಕ್ಕೆ, ನಾನೊಬ್ಬ ಏನೋ ಸೊ ಹೇಗಿದ್ರು ತಪಸ್ವಿ ಟೈಪು, ನಾನು ಎಲ್ಲೂ ಏನು ಇದು ಮಾಡ್ತಾ ಇಲ್ಲ, ನನ್ನ ಹತ್ರ ಉಳ್ಕೊಂಡಿರೋದು ಎರಡೇ ಎರಡು ಕಾಯಿನು, ತಗೋ ಇದನ್ನು, ನಿನಗೆ ಮನಸ್ಸಿಗೆ ಎಲ್ಲಿ ಸಮಾಧಾನ ಬರುತ್ತೆ ಅಲ್ಲಿ ಹೋಗಿ ಕೆಲಸ ಮಾಡು. ಸರಿ ಈಸ್ಕೊಳ್ತಾನೆ, ಖುಷಿ ಆಗುತ್ತೆ ಇವನಿಗೆ. ಅದಾದಮೇಲೆ ಒಳಗಡೆನೂ ಅನ್ಸುತ್ತೆ, ಈ ಎರಡು ಕಾಯಿನ್ ಇಟ್ಕೊಂಡು ನಾನು ಏನು ಮಾಡಲಿ, ಎಲ್ಲ ಹೊರಟೋಗಿದೆ ನಂದು ಅಂತ ಹೋಗ್ತಾ ಇರ್ತಾನೆ. ಅಲ್ಲೊಂದು ಮಗು ಅಳ್ತಾ ಇರುತ್ತೆ.
ಆ ಮಗು ಹತ್ರ ಹೋಗ್ತಾನೆ, ಅವ್ರ ಅಮ್ಮನ ಕೇಳ್ತಾನೆ, ಏನಾಯಿತು ಅಂತ ಹೇಳ್ಬಿಟ್ಟು. ನನ್ನ ಮಗುಗೆ ಊಟ ಇಲ್ಲ, ನಾನು ಏನು ತರೋದಕ್ಕೆ ನನ್ನ ಹತ್ರ ದುಡ್ಡಿಲ್ಲ ಅಂತ. ಹೌದಾ, ತಗೋ ಹೋಗ್ಲಿ ಅಂತ ಹೇಳ್ಬಿಟ್ಟು ಒಂದು ಕಾಯಿನ್ ಕೊಟ್ಬಿಡ್ತಾನೆ ಅವ್ರಿಗೆ.
ಹ್ಞೂ
ಸೊ ಆಮೇಲೆ ಇನ್ನೊಂದು ಸ್ವಲ್ಪ ದೂರ ಹೋಗ್ತಾನೆ, ಅಲ್ಲೊಬ್ಬ ಏಜ್ ಆಗಿರುವಂಥ ವ್ಯಕ್ತಿ ಗಾಡಿನ ಎಳಿತಾ ಇರ್ತಾನೆ, ಬಿಡಿ ಎಳಿಯೋಕ್ಕಾಗ್ತಾರಲ್ಲ ಅವ್ನಿಗೆ, ಯಾಕೆ ಇಷ್ಟೊಂದು ಕಷ್ಟಪಡ್ತಾ ಇದ್ದೀನಿ, ಏನು ಮಾಡ್ಲಪ್ಪ, ನಂಗೆ ಊಟ ಸಿಗಬೇಕು ಅಂತ ಹೇಳಿದ್ರೆ ನಾನು ಕಷ್ಟಪಡಬೇಕು, ಹೌದಾ ಸರಿ ತಗೋ ಆಯಿತು ಅಂತ ಹೇಳ್ಬಿಟ್ಟು ಅವ್ನಿಗೂ ಒಂದು ಕಾಯಿನ್ ಕೊಟ್ಬಿಡ್ತಾನೆ.
ಓಕೆ
ಮನೆಯಲ್ಲಿ first time in his life ಅವನು ತುಂಬ ಸುಮಧುರವಾಗಿ ಸಂ ಸಮೃದ್ಧಿಯಾಗಿ ನಿದ್ದೆ ಮಾಡ್ತಾನೆ.
ಓಕೆ.
ಅದಾದಮೇಲಿಂದ ಆದ್ರ ಮಾರನೇ ದಿನ ಒಬ್ಬ ರಾಜನ್, ಅದೇ ಆ ರಾಜ್ಯದಲ್ಲಿ ಒಬ್ಬ ರಾಜನ್ಗೆ ಒಬ್ಬ ಬಂದು ಒಂದು ಚಾಲೆಂಜ್ ಹಾಕಿರ್ತಾನೆ, ನಿಮ್ಮ ರಾಜ್ಯದಲ್ಲಿ ಒಬ್ಬನೇ ಒಬ್ಬ ಒಳ್ಳೆಯವನು ಇಲ್ಲ, ಅಂಥವ್ನ ಏನಾದ್ರು ಹುಡುಕ್ ಕೊಟ್ಬಿಟ್ರೆ ಸರಿ, ನೀವು ಯಾರೂ ಇಲ್ವೇ ಇಲ್ಲ, ನಿಮ್ಮ ರಾಜ್ಯ ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ಬೈದ್ಬಿಟ್ಟಿರ್ತಾನೆ.
ಹ್ಞೂ ಹ್ಞೂ
ಇವನು ರಾಜ ಹೇಳ್ತಾನೆ, ಏಯ್ ಯಾರಾದರೂ ದಾನಿಗಳಿದ್ರೆ ಅವ್ರನ್ನ ಕರ್ಕೊಬನ್ರೋ ನನ್ನ ಹತ್ರ ಅಂತ ಹೇಳ್ಬಿಟ್ಟು. ಎಲ್ಲ ಮಂತ್ರಿಗಳೆಲ್ಲ ಹೋಗ್ತಾರೆ, ಹುಡುಕ್ತಾರೆ ಹುಡುಕ್ತಾರೆ, ಕೊನೆಗೆ ಗೊತ್ತಾಗುತ್ತೆ ಇವನು ನಿನ್ನೆ ತಾನೇ ಒಬ್ಬಂಗೆ ದಾನ ಮಾಡೋವನೆ ಅಂತ.
ಹ್ಞೂ ಓಕೆ.
ಇವನ್ನ ಕರ್ಕೊಂಡು ಹೋಗ್ತಾರೆ.
ಹಾಂ
ಸೊ ಹೋಗ್ಬಿಟ್ಟು ರಾಜ, ನಾನು ಏನು ತಪ್ಪು ಮಾಡಿದೆ ಅಂತ. ಏನು ತಪ್ಪು ಮಾಡಿಲ್ಲಪ್ಪ ನೀನು, ನೀನು ಆ್ಯಕ್ಚುಲಿ ದಾನ ಮಾಡಿದೀಯಾ, ಅದು ಯಾರಿಗೋ ಒಬ್ರಿಗೆ ಊಟಕ್ಕೆ ದುಡ್ಡು ಕೊಟ್ಟಂತೆ, ಇನ್ನೊಬ್ರಿಗೆ ಯಾರಿಗೋ ಜೀವನಕ್ಕೆ ದುಡ್ಡು ಕೊಟ್ಟಂತೆ ಅಂತ.
ಹಾಂ ಹಾಂ ಹ್ಞೂ
ಇಲ್ಲ ರಾಜ, ನನ್ನ ಹತ್ರ ಇದ್ದಿದ್ದೇ ಎರಡೇ ಎರಡು ಕಾಯಿನು, ಅದನ್ನು ನನಗೊಬ್ಬ ಸ್ವಾಮೀಜಿ ಕೊಟ್ಟಿದ್ದು, ಅದಕ್ಕೆ ನಾನು ಕೊಟ್ಬಿಟ್ಟೆ ಅಂತ.
ಹಾಂ
ನೀನು ಹತ್ರ ಇದ್ದಿದ್ದು ಎರಡು ಕಾಯಿನು ಕೊಟ್ಬಿಟ್ಯಾ, ಅಯ್ಯೋ ಇರಪ್ಪ ಒಂದು ನಿಮಿಷ ಅಂತ ಹೇಳ್ಬಿಟ್ಟು ಒಂದು ಹತ್ತು ಚಿನ್ನದ ನಾಣ್ಯ ಮತ್ತು ಬ್ಯಾಗ್ಗಳು ಮತ್ತು ಎರಡು ಡೈಮಂಡ್ ಬ್ಯಾಗ್ಗಳನ್ನು ಅವ್ನ ಕೈಲಿ ಕೊಡ್ತಾನೆ.
ಓಕೆ. ಹಾಂ ಹಾಂ
ಮತ್ತವನು ಬುದ್ಧನ ಹತ್ರ ಬರ್ತಾನೆ, ಅವನ ಹತ್ರ ಎಲ್ಲ ಎಕ್ಸ್ಪ್ಲೈನ್ ಮಾಡ್ತಾನೆ. ಒಂದನೇ ಟೈಮು ಸಿಂಹ ಆಟಾಡ್ಸ್ಕೊಂಡು ಬಂತು, ನಾನು ಅದನ್ನು ಬೀಳಿಸ್ಕೊಂಡೆ. ಎರಡನೇ ಟೈಮು ಮಳೆ ಬಂತು ಹೋಯಿತು.
ಮಳೆ ಬಂದು ಕೊಚ್ಕೊಂಡು ಹೋಯ್ತು.
ಸೊ ಮೂರನೇ ಟೈಮ್ ಇದರ ರಾಜ ಕೊಟ್ಬಿಟ್ಟ ಅಂತ.
ಹಾಂ
ಅವಾಗ ಆನಂದ ಇರ್ತಾನೆ ಅವನ ಪಕ್ಕ, ಅವ್ನು ಭಾಳ ಆಶ್ಚರ್ಯ ಆಗುತ್ತೆ. ಅವ್ನು ಕೇಳ್ತಾನೆ, ಅಲ್ಲ ಬುದ್ಧ ಇದೆಂಥ ಮಾತಿದು, ಅವ್ನು ನೋಡು ಈ ಫುಲ್ಲು ಫಸ್ಟ್ ಟೈಮ್ ಕಳ್ಕೊಂಬಿಟ್ಟ, ಎರಡನೇ ಟೈಮ್ ಕಳ್ಕೊಂಡ, ಮೂರನೇ ಟೈಮ್ ಅವ್ನಿಗೆ ಯಾಕೆ ಸಿಕ್ತಿದು ಅಂತ ಹೇಳ್ಬಿಟ್ಟು. ಸೊ ಅದಾದ್ಮೇಲಿಂದ ಬುದ್ಧ ಎಂಥ ಬ್ಯೂಟಿಫುಲ್ ಮಾತು ಹೇಳ್ತಾರೆ ಅಂದರೆ, ಮೊದಲನೇ ಟೈಮು ಅವನು ಬೇರೆಯವನು ಕೊಡುವಂಥ ನಾನು ಕೊಟ್ಟಿದ್ದ ದುಡ್ಡೂ ಅವನಿಗೆ ಬೇಕು ಅಂತ ಎತ್ಕೊಂಡೋದು, ಅವನಲ್ಲಿ ಸ್ವಾರ್ಥ ಇತ್ತು. ಯಾಕಂದರೆ ಮುಷ್ಟಿನ ಹಿಡ್ಕೊಂಡಿರುವಂಥ ಕೈಗಳಲ್ಲಿ, ಅಂದರೆ ಹಾರ್ಟಲ್ಲಿ ಯಾವುದೇ ಆಶೀರ್ವಾದಗಳು ನಿಲ್ಲೋದಿಲ್ಲ, ಅದು ಜಾರು ಹೋಗುತ್ತೆ. ಈ ಥರ ಇಟ್ಕೊಂಡಿದ್ದೆ ಏನು ಸಿಗುತ್ತೆ?
ಹೌದು.
ಸೊ ಯಾವಾಗ ಅವನು ಮೊದಲನೇ ಟೈಮ್ ಮಾಡ್ದ, ಅವನ ಒಳಗಡೆ ಇದ್ದಿದ್ದು ನನಗೇ ಎಲ್ಲ ಬೇಕು ಅನ್ನೋಂಥ ಸ್ವಾರ್ಥ ಇತ್ತು.
ಹ್ಞೂ
ಎರಡನೇ ಟೈಮ್ ನಾನು ಕೊಟ್ಟಾಗ ಎಲ್ಲರ ಮೇಲೆ ಅವನಿಗೆ ಅನುಮಾನಗಳಿತ್ತು.
ಹೌದು.
ಆದರೆ ಮೂರನೇ ಟೈಮ್ ಕೊಟ್ಟಾಗ ಅವನು ಬೇರೆಯವ್ರ ಬಗ್ಗೆ ಯೋಚನೆ ಮಾಡ್ದ, ಅದಕ್ಕೆ ದೇವರು ಅವನ ಬಗ್ಗೆ ಯೋಚನೆ ಮಾಡ್ದ ಅಂತ.
ಹ್ಞೂ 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 ಕರೆಕ್ಟ್ ಕರೆಕ್ಟ್.
ಸೊ ಯಾವಾಗ ಮನುಷ್ಯ ಬೇರೆಯವ್ರ ಬಗ್ಗೆ ಯೋಚನೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾನೆ, ದೇವರು ಅವನ ಬಗ್ಗೆ ಯೋಚನೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾನೆ.
ಹ್ಞೂ ಹ್ಞೂ ಹ್ಞೂ
ಸೊ ಸೇಮ್ ವೇ ನಮ್ಮ ಲೈಫಲ್ಲೂ ನಾವೇನು ಮಾಡ್ತಾ ಇರ್ತೀವಿ ಅಂದರೆ, ಬಂದಿದ್ದೆಲ್ಲ ನನಗೇ ಬೇಕು ಅಂತ ಯಾರು ಅನ್ಕೊತಾನಲ್ಲ, ಅವನು ಯಾವತ್ತೂ ಲೈಫಲ್ಲಿ ವೆಲ್ತ್ ಕ್ರಿಯೇಷನ್ ಮಾಡೋದಕ್ಕಾಗಲ್ಲ.
ಹ್ಞೂ ಹ್ಞೂ
ಇದಕ್ಕೆ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಥೈತಿಂಗ್ ಅಂದರೆ ನಾವೇನೇನು ಸಂಪಾದನೆ ಮಾಡಿದ್ರು ten percent that should go back to society, ಅದು ಕೊಡಲೇಬೇಕು ಜಗತ್ತಿಗೆ.
correct correct correct. Yes
ಅವಾಗ ಮಾತ್ರನೇ ಇವ್ರದ್ದು ವೆಲ್ತ್ ಭಾಳಷ್ಟು ಮಲ್ಟಿಪ್ಲಿಕೇಶನ್ ಆಗಿ ಬರ್ತಾ ಹೋಗುತ್ತೆ. ಇಲ್ಲ ಅಂತ ಹೇಳಿದ್ರೆ ಅವನು ಎಲ್ಲಿ ಇರ್ತಾನೆ ಅದೇ ಜಾಗದಲ್ಲಿ ನಿಂತ್ಕೊಂಡಿರ್ತಾನೆ, ಅವನು ಎಷ್ಟೇ ವೆಲ್ತನ್ನು ಕ್ರಿಯೇಟ್ ಮಾಡಿದ್ರು ಅದು ಮೀನಿಂಗ್ಲೆಸ್ ಆಗೋಗಿರುತ್ತೆ.
yes yes ನಿಜವಾಗ್ಲೂ ಸರ್. ಈಗ ತುಂಬ ಜನಗಳು ನಿಜವಾದ ಪ್ರಯತ್ನವನ್ನು ಮಾಡ್ತಾರೆ, ನಿಜವಾದ ಪ್ರಾರ್ಥನೆಯನ್ನು ಮಾಡ್ತಾರೆ, ಆದರೂ ಕೂಡ ಅವರಿಗೆ ಅವ್ರು ಅಂದ್ಕೊಂಡಿದ್ದು ಆಗೋದೇ ಇಲ್ಲ. ಅಂದರೆ ಅದು ಸೇಮ್ ಪ್ಲೇಸಲ್ಲಿ, ಸೇಮ್ ಸ್ಟ್ರಗಲಲ್ಲಿ, ಸೇಮ್ ರಿಸಲ್ಟು ಅವ್ರಿಗೆ ಬರ್ತಾ ಇರುತ್ತೆ. ಅದು ಫೇಲ್ಯೂರ್ ಅನ್ನೋ ರಿಸಲ್ಟೇ ಇರುತ್ತೆ. ಸೊ ಅವ್ರ ಇಂಟೆನ್ಷನ್ ಬಲವಾಗಿದ್ದರು ಅಥವಾ ಆ್ಯಕ್ಷನ್ ಸರಿಯಾಗಿದ್ದರೂ ಕೂಡ ಅವರಿಗೆ ಯಾವುದೇ ಗ್ರೋತ್ಗಳು ಸಿಗೋದಿಲ್ಲ. ಈ ಎನರ್ಜಿ ಬ್ಲಾಕ್ ಅಂತ ನಾವು ಕರಿತೀವಿ, ಅಥವಾ ಒಂದು ಮೈಂಡ್ಸೆಟ್ ಪ್ಯಾಟರ್ನ್ ಅನ್ನೋದು ಕೂಡ ಇರುತ್ತೆ. ಒಬ್ಬ ವ್ಯಕ್ತಿಯ ಜೀವನವನ್ನು ಈ ಲೆವೆಲ್ ಹಿಡಿದು ಇಡುತ್ತೆ ಅನ್ನುವಂಥ ಮಾತನ್ನು ನಾನು ಓದಿದ್ದೆ, ಕೇಳಿದ್ದೆ ಕೂಡ. ಅದು ನಿಜನಾ? ಯಾಕೆ ಆತ ಎಷ್ಟೇ ಸ್ಟ್ರಗಲ್ ಮಾಡಿದ್ರು ಕೂಡ ಆತನಿಗೆ ಸಕ್ಸಸ್ ಸಿಗೋದಿಲ್ಲ ಸರ್?
ಇದು ಒಂದು ಬ್ಯೂಟಿಫುಲ್ ಕ್ವಶನ್ ಆ್ಯಕ್ಚುಲಿ. ನಿಮ್ಗೊಂದು ಸಣ್ಣ ಎಕ್ಸಾಂಪಲ್ ಹೇಳ್ತೀನಿ.
ಓಕೆ. ಹಾಂ.
ನಾನು ಫಸ್ಟು ಆ್ಯಂಡ್ರಾಯ್ಡ್ ಯೂಸ್ ಮಾಡ್ತಾ ಇದ್ದಿದ್ದು.
ಓಕೆ.
ಆಮೇಲೆ ಕಳೆದ ಒಂದು ಏಳು ಎಂಟು ವರ್ಷದಿಂದ ಐಫೋನಿಗೆ ಶಿಫ್ಟ್ ಆಗಿದ್ದು.
ಓಕೆ.
ಸೊ ಒಂದು ಸಲ ಐಫೋನ್ ತೊಗೊಂಡ್ಮೇಲಿಂದ ಏನಾಗುತ್ತೆ ಗೊತ್ತಾ?
ಹಾಂ.
ನೀವು ಅದರದ್ದೇ ಏರ್ಪಾಡ್ಸ್ಗಳನ್ನ ತೊಗೊಳಕ್ಕೆ ಟ್ರೈ ಮಾಡ್ತೀರಿ, ಆ್ಯಪಲ್ ವಾಚೆ ತೊಗೊಳಕ್ಕೆ ಟ್ರೈ ಮಾಡ್ತೀರಿ.
ಹೌದು,
ನಿಮಗೆ ಗೊತ್ತಿಲ್ದಂಗೆ ಒಂದು ಎಕೋ ಸಿಸ್ಟಮ್ ಅಂತ ಕರಿತೀವಿ, ಅದೇ ಪ್ರಾಡಕ್ಟ್ಸ್ಗಳನ್ನ ನಾವು ಗೊತ್ತಿಲ್ದಂಗೆ ನಾವು ಬೈ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಬಿಡ್ತೀವಿ.
Correct.
Same with Samsung also for example.
ಹಾಂ.
ಅಂದರೆ ನಾನು ಇಲ್ಲಿ ಯಾವುದೇ ಬ್ರ್ಯಾಂಡ್ ಪ್ರಮೋಟ್ ಮಾಡ್ತಾ ಇಲ್ಲ, ಹೇಳ್ತಾ ಇರೋದು.
ಓಕೆ. ಓಕೆ. ಎಸ್.
ಸೊ ಸ್ಯಾಮ್ಸಂಗ್ ಅಷ್ಟೇ. ಈಗ ನೋಡಿ, ಒಂದು ಸ್ಯಾಮ್ಸಂಗ್ ಮೊಬೈಲ್ ತೊಗೊಂಡ್ರು ಅಂತ ಇಟ್ಕೊಳ್ಳಿ, ಅವರು ಸ್ಯಾಮ್ಸಂಗ್ದೇ ಹೆಡ್ಸೆಟ್ ಬೈ ಮಾಡೋದಕ್ಕೆ ಟ್ರೈ ಮಾಡ್ತಾರೆ, ಅಟ್ಲೀಸ್ಟ್ ಸ್ಯಾಮ್ಸಂಗ್ ವಾಚ್ನ ಬೈ ಮಾಡೋದಕ್ಕೆ ಟ್ರೈ ಮಾಡ್ತಾರೆ.
ಹ್ಞೂ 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 ಓಕೆ.
ಸಿ ಹೋಗ್ತಾ ಹೋಗ್ತಾ ಏನಾಗುತ್ತೆ ಅಂತ ಹೇಳಿದ್ರೆ, ಅವರು ಅದರದೇ ವಿಷಯಗಳಲ್ಲಿ ಇದ್ದಾಗ ಅದೊಂದು ಎಕೋ ಸಿಸ್ಟಮ್ ಆಗಿ ಬಿಲ್ಡ್ ಆಗೋಗುತ್ತೆ.
ಹ್ಞೂ ಹ್ಞೂ
ಸೊ ಯಾವಾಗ ಅದು ಸ್ಲೋ ಆಗಿ ಲೈಫ್ಗೆ ಎಂಟ್ರ್ ಆಗುತ್ತೋ ಅವ್ರಿಗೆ ಗೊತ್ತಿಲ್ಲದ ಹಾಗೇನೆ ಅವರೊಂದು ಎಕೋ ಸಿಸ್ಟಮ್ ಒಳಗಡೆ ಎಂಟ್ರ್ ಆಗೋಗಿರ್ತಾರೆ.
ಓಕೆ. ಹ್ಞೂ
ಯಾವಾಗ ಅದು ಒಂಥರ ಆ ಸಿಸ್ಟಮ್ ಎಲ್ಲ ಒಂಥರ ಸೀಮ್ಲೆಸ್ ಆಗಿದ್ದಾಗ, ಪವರ್ಫುಲ್ ಆಗಿದ್ದಾಗ, ಇಂಟಿಗ್ರೇಟೆಡ್ ಆಗಿದ್ದಾಗ ಒಂದಕ್ಕೊಂದು ಮಾತಾಡ್ಕೊಳ್ಬೋದು. ಈಗ ಫಾರ್ ಎಕ್ಸಾಂಪಲ್ ನೀವು ಸ್ಯಾಮ್ಸಂಗ್ದು ಮೊಬೈಲ್ ಯೂಸ್ ಮಾಡ್ತಾ ಇದ್ರೆ ಸ್ಯಾಮ್ಸಂಗ್ ಹೆಡ್ಸೆಟ್ ಕನೆಕ್ಟ್ ಆಗೋದು ಭಾಳ ಈಸಿಯಾಗಿ ಹೋಗುತ್ತೆ, ಯಾಕಂದರೆ ಒಂದೇ ಎಕೋ ಸಿಸ್ಟಮಲ್ಲಿರುತ್ತೆ.
ಹ್ಞೂ ಹ್ಞೂ ಹೌದು ಹೌದು.
ಸೊ ಸೇಮ್ ವೇ ನಮ್ಮ ಲೈಫಲ್ಲೂ ನಾವು ಯಾವ ಎಕೋ ಸಿಸ್ಟಮಲ್ಲಿ ಇದ್ದೀವಿ ಅನ್ನೋದು ಇಂಪಾರ್ಟೆಂಟ್.
ಓಕೆ. ಹಾಂ ಹಾಂ ಹಾಂ.
ಒಂದು ಎಕ್ಸಾಂಪಲ್ ಹೇಳ್ತೀನಿ ಕೇಳಿ. ಈ ಎಕೋ ಸಿಸ್ಟಮ್ ಅಂತ ಹೇಳಿದ್ರೆ ಏನು ಅಂತ ಹೇಳ್ಬಿಟ್ಟು, ಓಕೆ, ನಾನು ಎಕ್ಸಾಂಪಲ್ ಮಾಡೋಕ್ಕಿಂತ ಒಂಚೂರು ಅದನ್ನ ಒಂಚೂರು ಅರ್ಥ ಮಾಡಿಸ್ಬಿಡ್ತೀನಿ.
ಹ್ಞೂ ಹ್ಞೂ ಓಕೆ.
ಎಕೋ ಸಿಸ್ಟಮ್ ಅಂದರೆ ತುಂಬ ಜನ ಗೊತ್ತಿರಲಿಕ್ಕಿಲ್ಲ. ನೋಡಿ, ತುಂಬ ಜನಕ್ಕೆ ದೊಡ್ಡ ದೊಡ್ಡ ಡ್ರೀಮ್ಸ್ಗಳಿರುತ್ತೆ, ಭಯಂಕರ ದೊಡ್ಡ ಡ್ರೀಮ್ಸ್ಗಳಿರುತ್ತೆ.
ಹ್ಞೂ
ಆದರೆ ಇಯರ್ಸ್ಗಳು ಪಾಸ್ ಆಗುತ್ತೆ, ಒಂದೇ ಒಂದು ಚೂರುನು ಇಂಚಷ್ಟು ಅವ್ರ ಲೈಫಲ್ಲಿ ಏನು ಮೂವೇ ಆಗಿರಲ್ಲ.
ಓಕೆ ಓಕೆ.
ಹತ್ತು ವರ್ಷದಿಂದನೂ ಅವ್ರು ಇರ್ತಾರೆ, ಸೇಮ್ ಜಾಗದಲ್ಲೇ ಇರ್ತಾರೆ. ಅಂದರೆ ಒಂದೇ ವರ್ಷನ ಹತ್ತು ಸಲ ಬದುಕಿರ್ತಾರೆ ಅಷ್ಟೇ. ನಾನು ಸೊ ಅದೇ ಆಗಿರುವಂಥದ್ದು.
Correct correct.
ಅಲ್ಲೇ ಇದ್ ಕಡೆನೇ ಇದ್ಬಿಟ್ಟಿರ್ತಾರೆ. ಸಿ ಅದೆಲ್ಲರೂ ಅವರ ಓಲ್ಡ್ ಪ್ಯಾಟರ್ನ್ಸ್ಗಳನ್ನು ಅವ್ರ ಫ್ರೆಂಡ್ಸ್ಗಳೆಲ್ಲ ಇಟ್ಕೊಂಡು ಅದನ್ನು ಪುಲ್ ಮಾಡ್ತಿರ್ತಾರೆ. ಇದನ್ನೇ ನಾನು ಎಕೋ ಸಿಸ್ಟಮ್ ಅಂತ ಹೇಳ್ಬಿಟ್ಟು ಕರಿತೀನಿ. ಈ ಎಕೋ ಸಿಸ್ಟಮ್ ಏನಂತ ಹೇಳಿದ್ರೆ, ಒಂದು ಜಾಗದಲ್ಲಿ ಒಂದೇ ರೀತಿಯ ಆ ಪ್ರಾಡಕ್ಟ್ಸ್ಗಳಿಗೆ ನಾವು ಸಿಗಾಕೊಬಿಟ್ಟಿದ್ದೀವ ಅಂತೇಳಿ.
ಹ್ಞೂ
ಆ ಎಕೋ ಸಿಸ್ಟಮ್ ಯಾವುದು ಅಂತ ಹೇಳಿದ್ರೆ ಮೂರು ವಿಷಯ ತುಂಬ ಇಂಪಾರ್ಟೆಂಟು. ನಂಬರ್ ಒನ್ ಸಂಗತ್, ನಂಬರ್ ಟೂ ಆದತ್, ನಂಬರ್ ತ್ರೀ ಸತ್ಸಂಗ್.
ಹ್ಞೂ ಹ್ಞೂ ಓಕೆ.
ಮೂರು ತುಂಬ ಇಂಪಾರ್ಟೆಂಟ್. ಸಂಗತ್ ಅಂತ ಹೇಳಿದ್ರೆ ಏನು? ಈಗ ಅರ್ಥ ಮಾಡ್ಸೋಕೆ ಒಂದು ಎಕ್ಸಾಂಪಲ್ ಹೇಳ್ತೀನಿ ನೋಡಿ. ನಾವು ನಮ್ಮದು ಸೆಷನ್ಸ್ಗಳು ನಡೆಯುತ್ತೆ, ಆಯಿತಾ, ವೆಲ್ತ್ ಎನರ್ಜಿ ಫ್ಲೋ ಅಂತೇಳಿ.
ಹ್ಞೂ ಹ್ಞೂ
ಆ ಪ್ರೋಗ್ರಾಮಲ್ಲಿ ಬರುವಂಥವ್ರು ಎಲ್ಲರದು ಸಾಂಗತ್ಯ ಯಾವ ಥರ ಇರುತ್ತೆ ಗೊತ್ತಾ? ಸಂಗತ್ ಮೀನ್ಸ್ ಫ್ರೆಂಡ್ಶಿಪ್. ಯಾರ ಜೊತೆಗಿರುತ್ತೆ ಅಂತ ಬಿಟ್ಟು ಹೇಳಿದ್ರೆ, ಯಾರೊಬ್ಬ ನಾನು ಇನ್ವೆಸ್ಟ್ ಮಾಡಬೇಕು, ನಾನು ರಿಟೈರ್ಮೆಂಟ್ ಪ್ಲಾನಿಂಗ್ ಮಾಡಬೇಕು, ನಾನು ವೆಲ್ತ್ ಕ್ರಿಯೇಷನ್ ಮಾಡಬೇಕು ಅನ್ನೋಂಥ ನನ್ನ ದೊಡ್ಡ ದೊಡ್ಡ ಡ್ರೀಮ್ಸ್ಗಳಿರುತ್ತಲ್ಲ, ಅವ್ರುಗಳೇ ಇರ್ತಾರಲ್ಲಿ. ಸೊ ಇವನು ಯಾರಾದರೂ ಒಬ್ಬರು ನಮ್ಮ ಆಗುವಂಥದ್ದು ಇದೇನೆ, ವಾಟ್ಸಪ್ ಗ್ರೂಪ್ಸ್ಗಳಿದೆ, ಅದ್ರೊಳಗಡೆ ಯಾರೋ ಒಬ್ರು ನಾ ಇಂಥ ಜಾಗದಲ್ಲಿ ಇ ಟಿ ಎಫ್ ಅಲ್ಲಿ ಇನ್ವೆಸ್ಟ್ ಮಾಡಿದೆ ಅಂತ ಒಬ್ರು ಪೋಸ್ಟ್ ಹಾಕಿದ್ರೆ ಇನ್ನು ಐದು ಜನ ಕ್ವಶನ್ ಕೇಳ್ತಾರೆ, ಅದನ್ನ ಹೆಂಗೆ ನಾನು ಮಾಡೋದು ಅಂತ ಹೇಳ್ಬಿಟ್ಟು.
ಓಕೆ. ಹಾಂ ಹಾಂ ಕರೆಕ್ಟ್ ಕರೆಕ್ಟ್.
ಸೊ ಅಂದರೆ ಅವನ ಸಂಘ ಯಾವ ಥರ ಇರುತ್ತೆ ಅನ್ನೋಂಥದ್ದು ಡಿಪೆಂಡ್ ಆಗ್ತಾ ಇರುತ್ತೆ.
ಹ್ಞೂ
ಈಗ ನೋಡಿ, ಒಬ್ಬ ಕಂಪ್ಲೈನರ್ ಜೊತೆಗಿದ್ರೆ ಅವನು ಕಂಪ್ಲೇಂಟ್ ಮಾಡೋದು ಒಂದು ನೇಚರ್ ಆಗೋಗಿರುತ್ತೆ.
ಓಕೆ. ಹ್ಞೂ ಹೌದು.
ಅದೇನೇ ಒಬ್ಬ ಡ್ರೀಮರ್ ಜೊತೆಗಿದ್ರೆ ಅವನು ಡ್ರೀಮರ್ ಆಗಿ ಕನ್ವರ್ಟ್ ಆಗ್ತಿರ್ತಾನೆ.
ಹ್ಞೂ ಕರೆಕ್ಟ್. ಹ್ಞೂ
ಸೊ ಸೇಮ್ ವಿತ್ ಇಲ್ಲೂ ಸಹ ಅಷ್ಟೇನೆ, ಅವನ ಸಾಂಗತ್ಯ ಅಥವಾ ಸಂಗತ್ ವೆರಿ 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 ಇಂಪಾರ್ಟೆಂಟ್ ಆಗಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ನಂಬರ್ ಟು, it is ಆದತ್. ಅವನ ಅಭ್ಯಾಸಗಳು, ಅವನ ಹ್ಯಾಬಿಟ್ಸ್ಗಳು ಏನದು ಅಂತ ಹೇಳಿ. ಅವ್ನು ಬೆಳಿಗ್ಗೆಯಿಂದ ಸಾಯಂಕಾಲ ತನಕ ಏನು ಮಾಡ್ತಾನೆ ಅವನ ಲೈಫಲ್ಲಿ?
ಹ್ಞೂ ಹ್ಞೂ
ಬೆಳಿಗ್ಗೆ ಬ್ರಷ್ ಮಾಡೋದ್ರಿಂದ ಹಿಡಿದು ಸಾಯಂಕಾಲ ಗುಡ್ ನೈಟ್ ಮ್ಯಾಟ್ ಹಚ್ಚಿ ಮಲ್ಕೊಳ್ಳೋ ತನಕ ಅವ್ನು ಏನು ಮಾಡ್ತಾ ಇದ್ದಾನೆ, ವೆರಿ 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 ಇಂಪಾರ್ಟೆಂಟ್. ಅವನ ಪ್ರತಿಯೊಂದು ಹ್ಯಾಬಿಟ್ಸು ಅವನ ಫೈನಲ್ ಡೆಸ್ಟಿನೇಷನ್ನ ಡಿಸೈಡ್ ಮಾಡ್ತಾ ಇರುತ್ತೆ.
S
same example wealth energy ಫ್ಲೋನಲ್ಲಿ ನಮ್ಮ ಗ್ರೂಪಲ್ಲೂ ಎಕ್ಸಾಂಪಲು, ಅಲ್ಲಿರುವಂಥವ್ರಿಗೆ ಪ್ರತಿ ವಾರನೂ ನಾವು ಕ್ಲಾಸ್ ನಡೆದಾಗ ಒಂದು ಹ್ಯಾಬಿಟ್ಸ್ಗಳನ್ನ ಕಲ್ಟಿವೇಟ್ ಮಾಡಿಸ್ತೀನಿ. ಈ ವಾರ ನೀವು ಈ ಥರ ನಡ್ಕೊಳ್ಬೇಕು, ಈ ವಾರ ಈ ಆಕ್ಟಿವಿಟಿ ಮಾಡಬೇಕು ಅಂತೇಳಿ. ಅವರ ಹ್ಯಾಬಿಟ್ಸ್ಗಳು ಚೇಂಜ್ ಆಯ್ತು ಅಂತ ಹೇಳಿದ್ರೆ ಹಂಡ್ರೆಡ್ ಪರ್ಸೆಂಟ್ ಮನುಷ್ಯನ ಲೈಫು ಡೆಫಿನೆಟಾಗಿ ಚೇಂಜ್ ಆಗುತ್ತೆ.
ಚೇಂಜ್ ಆಗುತ್ತೆ.
ಬಟ್ ಎಲ್ಲಿ ತನಕ ಅವನ ಹ್ಯಾಬಿಟ್ಸ್ಗಳು ಚೇಂಜ್ ಆಗೋದಿಲ್ಲ ಅಲ್ಲಿ ತನಕ ಅವನು ಇರುವಂಥ ಜಾಗದಲ್ಲಿ ಉಳ್ಕೊಂಡ್ಬಿಟ್ಟಿರ್ತಾನೆ.
ಹ್ಞೂ
ಸೊ ಹಾಗಾಗಿ ಅವನ ಹ್ಯಾಬಿಟ್ಸ್ ಅಂದರೆ ಆದತ್ ಇಂಪಾರ್ಟೆಂಟ್ ಆಗಿರುತ್ತೆ. Number three, it is called satsang. ಅಂದರೆ ಸತ್ಸಂಗ್ ಅಂತ ಹೇಳಿದ್ರೆ ಒಬ್ಬ ಗುರು ಮುಂದೆ ಕೂತ್ಕೊಳ್ಳೋದು ಅಂತ ಹೇಳ್ಬಿಟ್ಟು ಅರ್ಥ ಅಲ್ಲ. ಸತ್ಸಂಗ್ ಅಂತ ಹೇಳಿದ್ರೆ ಯಾರ ಗ್ರೂಪ್ ಆಫ್ ಪೀಪಲ್ ಜೊತೆಗೆ ಅವನಿರ್ತಾನೆ ಅಂತ ಹೇಳಿ. ಒಬ್ಬೊಬ್ಬ ಇಂಡಿವಿಜುವಲ್ is a ಸಂಗತ್, ಅವ್ನು ಯಾರ ಜೊತೆಗಿರ್ತಾನೆ. ಸತ್ಸಂಗ್ ಅಂತ ಹೇಳಿದ್ರೆ ಯಾರ ಜೊತೆ ಎಲ್ಲ ಒಟ್ಟಿಗೆ ಕೂತ್ಕೊಳ್ತಾನೆ ಅಂತ. ಈಗ ನೋಡಿ, ಭಜನಲ್ಲಿ ಕೂತ್ಕೊಂಡಾಗ ಅವ್ರು ಯಾರಾದ್ರೂ ಒಬ್ರು ಹರೇ ಕೃಷ್ಣ ಹರೇ ಕೃಷ್ಣ ಅಂತ ಹೇಳ್ತಿದ್ರೆ ಇವ್ನು ಹೇಳಬಾರ್ದು ಅಂತ ಎಷ್ಟೋ ತನಕ ಹಿಂಗೆ ಇಟ್ಕೊಂಡಿದ್ರು ಇವನು ಸ್ಟಾರ್ಟ್ ಮಾಡ್ತಾನೆ ಹೇಳೋದಕ್ಕೆ, ಇವನ್ ಬಾಯಲ್ಲಿ ಬಂದ್ಬಿಡುತ್ತೆ ಅದು.
ಎಸ್. ಹೌದು ಹೌದು, ಕರೆಕ್ಟು. Correct correct correct
ಅದಾದ್ಮೇಲಿಂದ ನಾವೆಲ್ಲ ಇಸ್ಕಾನ್ ಹೋಗಿರ್ತೀವಿ ಅಂತ ಇಟ್ಕೊಳ್ಳಿ, ಎಲ್ಲ ಸುತ್ತ ಹರೇ ಕೃಷ್ಣ ಹರೇ ಕೃಷ್ಣ ಅಂತ ಹಾಕಿರ್ತಾರೆ ಅಂತ ಇಟ್ಕೊಳ್ಳಿ. ಒಂದು ಅಷ್ಟೊತ್ತಾದ್ಮೇಲಿಂದ ನಾವು ಆಚೆ ಬಂದ ಮೇಲಿಂದ ನಾವೇ ನಮಗೆ ಗೊತ್ತಿಲ್ದಂಗೆ ಆ ಗುಣು ಗುನುಗ್ತಾ ಇರ್ತೀವಿ ಅದನ್ನು, Hare Krishna Hare Krishna ಅಲ್ವಾ.
correct.
So same thing happens here also. ಈಗ ನಮ್ಮ ಸೆಷನಲ್ಲೂ ವೀಕ್ಲಿ ಒನ್ಸ್ ನಮ್ಮದು ಸೆಷನ್ ಇರುತ್ತೆ.
ಹ್ಞೂ
ಸೊ ಅವಾಗ ಎಲ್ಲರೂ ಆ ಸತ್ಸಂಗದಲ್ಲಿರ್ತಾರೆ, ಆವಾಗ ಒಳ್ಳೆ ವೈಬ್ರೇಷನಲ್ಲಿ ಇರ್ತಾರೆ.
ಓಕೆ. ಹೌದು, ಕರೆಕ್ಟ್
ಸೊ ಯಾವ ಮನುಷ್ಯ ಈ ಮೂರಿಂದ ಡಿಸ್ಕನೆಕ್ಟ್ ಆಗಿರ್ತಾನೆ, ಅವ್ನಿಗಿರುವಂಥ ಸಾಂಗತ್ಯ ಯಾವುದಿದೆ, ಅವ್ನಿಗೇನಾದ್ರು ವರ್ಸ್ಟ್ ಫ್ರೆಂಡ್ಸ್ಗಳಿತ್ತು ಅಂತ ಹೇಳಿದ್ರೆ, ಅವ್ನು ಕಟ್ ಮಾಡಿಲ್ಲ ಅಂತ ಹೇಳಿದ್ರೆ ಜನ್ಮ ಪೂರ್ತಿ ಅವ್ನು ಹಂಗೆ ಉಳ್ಕೊತಾನೆ.
ಕರೆಕ್ಟ್. ಹ್ಞೂ
ಅವ್ನಿಗೆ ಹ್ಯಾಬಿಟ್ಸ್ಗಳು ಚೇಂಜ್ ಆಗಿಲ್ಲ ಅಂತ ಹೇಳಿದ್ರೆ ಜನ್ಮ ಪೂರ್ತಿ ಹಂಗೆ ಇರ್ತಾನೆ ಅವನು.
ಹ್ಞೂ ಹ್ಞೂ
ಅವ್ನಿಗೇನಾದರೂ ಅವನು ಸತ್ಸಂಗ ಅಂತ ಹೇಳಿದ್ರೆ ಯಾವುದು ಅಂದರೆ ನಾವು ಭಜನ್ ಮಾಡಿ ಅಂತ ಹೇಳ್ತಾ ಇಲ್ಲ, ಅವ್ನಿಗಿರುವಂಥ ಸರೌಂಡಿಂಗು ಫ್ರೆಶ್ ಪೀಪಲ್ ಇಲ್ಲ ಅಂತ ಹೇಳಿದ್ರೆ, ಡ್ರೀಮರ್ಸ್ಗಳಿಲ್ಲ ಅಂತ ಹೇಳಿದ್ರೆ, ಏನೋ ಅಚೀವ್ ಮಾಡಬೇಕು ಅನ್ನೋಂಥವ್ರು ಇಲ್ಲ ಅಂದರೆ ಅವ್ನು ಇನ್ನೆಲ್ಲಿ ಉಳಿಬೇಕು? ಯಾರಾದರೂ ಒಬ್ಬ ರೇಸ್ ಕ್ಲಬ್ಗೆ ಹೋಗೋನಿದ್ರೆ ಅವನು ರೇಸ್ ಕ್ಲಬ್ಗೆ ಹೋಗ್ತಾನೆ. ಯಾರೋ ಒಬ್ಬ ಆನ್ಲೈನಲ್ಲಿ ಗೇಮ್ ಆಡೋನು ಇವೆಲ್ಲ ಇರುತ್ತಲ್ಲ ನಾನ್ ಸೆನ್ಸ್ ಆ್ಯಪ್ಸು.
ಹೌದು ಹೌದು
ಸೊ ಅವ್ನು ಏನಾದ್ರು ಇದ್ರೆ ಇವನ್ಗೆ ಲಿಂಕ್ ಕಳಿಸ್ಬಿಟ್ಟು ನೀನು ಡೌನ್ಲೋಡ್ ಮಾಡ್ಕೊ ಅಂತ ಹೇಳ್ತಾನೆ.
ಕರೆಕ್ಟ್ ಕರೆಕ್ಟ್ ಹ್ಞೂ
ಸೊ ಲೈಫಲ್ಲಿ ಓವರ್ ಆಲ್ ಇಷ್ಟನೇ, ಅವನ ಸಾಂಗತ್ಯ, ಅವನ ಹ್ಯಾಬಿಟ್ಸ್ ಅಂದರೆ ಆದತ್ತು, ಅವನ ಸತ್ಸಂಗನ ಕರೆಕ್ಟ್ ಮಾಡ್ಕೊಂಡ್ರೆ ಹಂಡ್ರೆಡ್ ಪರ್ಸೆಂಟ್ ಅವನೊಂದು ಒಳ್ಳೆ ಎಕೋಸಿಸ್ಟಮಲ್ಲಿ ಬರ್ತಾನೆ.
ಹ್ಞೂ
ಆ ಎಕೋಸಿಸ್ಟಮ್ ಅವನಿಗೆ ಸಕ್ಸಸ್ ಕೊಡುತ್ತೆ.
ಎಸ್ ಸರ್, ಈಗ ತುಂಬ ಜನರಿಗೆ ಒಳ್ಳೆ ಎಜುಕೇಷನ್ ಇದೆ, ತುಂಬ ಇಂಟೆಲಿಜೆಂಟ್ ಆಗಿರ್ತಾರೆ, ವೆಲ್ ಕ್ವಾಲಿಫೈಡ್ ಕೂಡ ಇರ್ತಾರೆ. ಆದರೆ ಹಣದ ವಿಷಯ ಬಂದಾಗ ಇಮೋಷನ್ಸ್ ಆಗ್ತಾರೆ, ನಿಜ ಅಲ್ವಾ? ಎಸ್, ಹಂಡ್ರೆಡ್ ಪರ್ಸೆಂಟ್ ಸುಮಾರು ಜನರಿಗೆ ಇದು ನಾಟಬಹುದು ಅಂತ ಅನ್ಕೊಂತಾನೆ. ಕೆಲವೊಂದು ಸಲ ಇಮೋಷನಲ್ ಡಿಸಿಷನನ್ನು ತಗೊಂಡು ಅವು ರಾಂಗ್ ಹೆಜ್ಜೆಯನ್ನು ಕೂಡ ಇಡೋದು ಇರುತ್ತೆ. ಸೊ ನನಗೆ ಈ ಲಾಜಿಕ್ಕು, ಈ ಈ ಪ್ಲ್ಯಾನ್ಗಳು ಇದೆಲ್ಲ ನಾನು ನೋಡಿದ್ದೀನಿ. ಅಂದರೆ ಸುಮಾರು ಕಡೆ ಎಷ್ಟು ಚೆನ್ನಾಗಿ ಓದ್ಕೊಂಡಿದ್ದ ಮರೆ, ಅವನು ಹಣದ ವಿಚಾರದಲ್ಲಿ ಹಿಂಗೆ ಯಾಕೆ ಮಾಡ್ಕೊಂಡ ಅಂತೆಲ್ಲ ಸುಮಾರು ಜನ ಹೇಳ್ತಾರೆ.
ಹ್ಞೂ
ಸರ್, ಇದು ಯಾಕೆ ಹಿಂಗಾಗುತ್ತೆ? ನಿಮ್ಗೆ ಏನು ಅನ್ಸುತ್ತೆ ಇದ್ರ ಬಗ್ಗೆ? ಯಾಕೆ ಈ ರೀತಿ ಇಮೋಷನ್ಸ್ ಆಗ್ತಾರೆ ಅಂತ?
ಸೊ ಇದನ್ನು ನಾನು ತುಂಬ ಟೈಮ್ ನೋಡ್ಬಿಟ್ಟಿದ್ದೆ. ನನ್ನ ಜೊತೆ ಒನ್ ಟು ಒನ್ ಕೂತ್ಕೊಂಡವ್ರಿಗೆಲ್ಲ ಒಂದು ಪ್ರಶ್ನೆ ಕೇಳ್ತೀನಿ, ಎಷ್ಟು ದುಡಿದ್ರಿ, ಎಷ್ಟು ಉಳಿಸಿದ್ದೀರಾ ಅಂತ ಹೇಳ್ಬಿಟ್ಟು.
ಹಾಂ <laughs> ಓಕೆ.
ಅವ್ರ ತಲೆ ಕೆಟ್ಟೋಗುತ್ತೆ, ಏನು ಮಾಡಿದೆ ನನ್ನ ದುಡ್ಡನ್ನ ನಾನು ಅಂತ ನಾನು ಕ್ಯಾಲ್ಕುಲೇಟ್ ಮಾಡಿ ತೋರಿಸಿದಾಗ ಎಷ್ಟೊಂದು ಜನ ಕಣ್ಣಲ್ಲಿ ನೀರು ಹಾಕೊಂಡಿರೋರು ಇದ್ದಾರೆ ನನ್ನ ಜೊತೆ ಒನ್ ಟು ಒನ್ ಕೂತಾಗ.
ಓಕೆ ಓಕೆ ಹಾಂ ಓಕೆ
ಸಿ, ನಾ ಹೇಳೋದು
ಹಾಂ
ಇದೊಂದು ಫನ್ನಿ ಅಂತ ಅನ್ನಿಸ್ಬೋದು, ಬಟ್ ಕೇಳಿಸ್ಕೊಳ್ಳಿ.
ಹಾಂ
ಈಗ ಕಂಡಕ್ಟರ್ ಒಬ್ಬರು ಐದು ರೂಪಾಯಿ ಚೇಂಜ್ನ ಬರ್ಕೊಟ್ಟಿರ್ತಾರೆ ಅಂತ ಇಟ್ಕೊಳ್ಳಿ ಟಿಕೆಟ್ ಹಿಂದೆ.
ಓಕೆ ಓಕೆ
ಏನು ಮಾಡ್ತಾರೆ ಜನಗಳು, ಪ್ಯಾಸೆಂಜರು ಇಳಿಯುವಾಗ ಅವ್ನು ಎಲ್ಲೋದ್ರೂ ಬಿಡೋದಿಲ್ಲ, ಅವ್ನು ಹಿಂದೆ ಹೋಗಿ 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 ಈಸ್ಕೊತಾರೆ.
ಇವಾಗ ಕೇಳ್ತಾರೆ ಕೇಳ್ತಾರೆ ಹಾಂ ಹಾಂ
ಐದು ರೂಪಾಯಿನ ಅವ್ನು ಹಿಂದೆ ಹಿಂದೆ ಹೋಗಿ ಈಸ್ಕೊಂಡಂಥ ಜನಗಳು ಐದು ಲಕ್ಷ ರೂಪಾಯಿ ಲೋನ್ ಪೇಪರ್ನ ಹಿಂದೆ ಮುಂದೆ ನೋಡದೆ ಸೈನ್ ಮಾಡ್ತಾನೆ.
ಹೌದು.
ನಾನು ಯಾಕೆ ಸರ್ ಸೈನ್ ಮಾಡಿದ್ರಿ ನೀವು ಅಂತ ಕೇಳಿದ್ರೆ ಅವ್ರು ಏನು ಹೇಳ್ತಾರೆ ಗೊತ್ತಾ?
ಹಾಂ <laughs> ಹಾಂ
ಪ್ರೀ ಅಪ್ರೂವ್ಡ್ ಅಂತೆ ಸರ್ ಬ್ಯಾಂಕಲ್ಲಿ. ಏ ದಡ್ಡ, ಪ್ರೀ ಅಪ್ರೂವ್ಡ್ ಅಂತ ಹೇಳ್ಬಿಟ್ಟು ನೀನು ಸೈನ್ ಮಾಡ್ಬಿಟ್ಟು ನೆಕ್ಸ್ಟ್ ಐದು ವರ್ಷ ನೀನು ಬ್ಯಾಂಕನ್ನು ಮದುವೆ ಆಗಿದೆಯಾ, ಅದಕ್ಕೋಸ್ಕರನೇ ಬದುಕಬೇಕು, ನೀನು ಎಷ್ಟು ದುಡ್ಡು ದುಡಿತೀಯ ಅದನ್ನೆಲ್ಲ ತೊಗೊಂಡು ಹೋಗಿ ಬ್ಯಾಂಕ್ ಕಟ್ಟಬೇಕು. Just because of the pre approved ನೀನು ತೊಗೊಂಡಾಗ ಹಾಕಿದ್ಯಾ ಅಂದರೆ ನಿನ್ನ ಎಮೋಷನ್ ಎಂಥದ್ದು, ನಿನ್ನ ಮೈಂಡ್ ಬ್ಯಾಲೆನ್ಸ್ ಎಂಥದ್ದು ನೀನು ಮಾಡಿರುವಂಥದ್ದು. ಸಿ, ಬೇಸಿಕಲಿ ಎಲ್ಲರೂ ಮಾಡುವಂಥ ಮಿಸ್ಟೇಕ್ ಏನಂದರೆ ದುಡ್ಡಿನ ಜೊತೆ ಇಮೋಷನ್ಸ್ಗಳನ್ನು ಪ್ರಾಪರಾಗಿ ಇಟ್ಕೊಂಡಿಲ್ಲ ಅಂತ ಹೇಳಿದ್ರೆ ರಾಂಗ್ ಡಿಸಿಷನ್ಸ್ಗಳನ್ನೇ ಮಾಡ್ತಿರ್ತಾರೆ.
ಹೌದು.
ಈಗ ಯಾರಾದರೂ ಒಬ್ಬರು ಮ್ಯೂಚುವಲ್ ಫಂಡ್ಸಲ್ಲಿ ಇನ್ವೆಸ್ಟ್ ಮಾಡಬೇಕು ಅಂತ ಇಟ್ಕೊಳ್ಳಿ, ಯಾರ ಹತ್ರ ಹೋಗ್ಬೇಕು ಅವರು?
ಹ್ಞೂ
ಎಕ್ಸ್ಪರ್ಟ್ಸ್ಗಳ ಹತ್ರ ಹೋಗಬೇಕು. ಅದ್ರ ಬದಲು ಅವ್ರು ಏನು ಮಾಡ್ತಾರೆ ಗೊತ್ತಾ, ಅವ್ರ ಫ್ರೆಂಡಿಗೆ ಫೋನ್ ಮಾಡ್ಬಿಟ್ಟು ಕೇಳ್ತಾರೆ, ನಿಂದು ಯಾವ ಮ್ಯೂಚುವಲ್ ಫಂಡಲ್ಲಿ ಇನ್ವೆಸ್ಟ್ ಮಾಡಿದ್ಯಾ?
ಹಾಂ
ಅವ್ನು ಯಾವುದೋ ಒಂದು ಎಕ್ಸ್ ವೈ ಝಿ ಅಂತ ಹೇಳ್ತಾನೆ. ಏ ನಾನು ಅಲ್ಲೇ ಮಾಡ್ತೀನಿ ಬಿಡು, ತಗೊಂಡೋಗ್ಬಿಟ್ಟು ಅವನು ಅಲ್ಲೇ ಮಾಡ್ತಾನೆ.
ಹಾಂ ಕರೆಕ್ಟ್.
ಅರೆ ಅವನದು ಏಜ್ ಬೇರೆ, ಅವ್ನ ರಿಕ್ವೈರ್ಮೆಂಟ್ಸ್ ಬೇರೆ, ಅವನಿಗೆ ಮಕ್ಳುಗಳಿರೋಂಥ ಗಣನೆ ಬೇರೆ, ಪ್ರತಿಯೊಂದು ವಿಷಯಗಳು ಬೇರೆ ಬೇರೆ ಆಗಿರುತ್ತೆ. ನೀನು ಹೆಂಗೆ ಅವನ್ನ ಕಾಪಿ ಮಾಡ್ತೀಯಾ? See, when people do not understand this basic sense, they do only nonsense in their life.
ಹ್ಞೂ
ಯಾವಾಗ ಮನಿ ಜೊತೆ ಇರುವಂಥ ಎಮೋಷನ್ಸ್ಗಳನ್ನು, ಸಿ ಒಂದೇನಂದರೆ ಯಾರೋ ಒಬ್ಬ ಒಬ್ಬನ ಪೋರ್ಟ್ಫೋಲಿಯೋ ಕಾಪಿ ಮಾಡಿದ್ರೆ ಅವ್ನ ಪೋರ್ಟ್ಫೋಲಿಯೋ ಮಾತ್ರ ಕಾಪಿ ಮಾಡಿರೋದಿಲ್ಲ, ಅವ್ನ ಕರ್ಮನ ಕಾಪಿ ಮಾಡಿರ್ತಾನೆ.
ಕರೆಕ್ಟ್. ನಿಜ.
ಸೊ ಯಾಕಂದರೆ ಯಾವಾಗ್ಲೂ ಅವ್ನು ಏನೇ ಮಾಡಬೇಕಂದ್ರೂ ಅವನಿಗೇನು ಅವಶ್ಯಕತೆ ಇದೆ ಅದನ್ನು ತಿಳ್ಕೊಳ್ದೇನೆ ಬೇರೆಯವನು ಏನು ಮಾಡಿದಾನಲ್ಲ ಅದನ್ನು ತೊಗೊಂಡೋಗ್ಬಿಟ್ಟು ಮಾಡ್ತಾನೆ ಅಂದರೆ ಅದರಂಥ ದಡ್ಡತನ ಇನ್ಯಾವುದೂ ಇರೋದಿಲ್ಲ.
Correct correct correct.
C, social media ಇವತ್ತು ಜನಗಳನ್ನು ರಿಚ್ ಅಂತ ಹೇಳ್ಬಿಟ್ಟು ಫೀಲ್ ಮಾಡಿಸಿದೆ, ಆದರೆ ತುಂಬ ಜನಗಳು ಒಳಗಡೆಯಿಂದ ಪೋರ್ ಆಗಿದ್ದಾರೆ.
ಹ್ಞೂ ಕರೆಕ್ಟ್.
ಯಾಕಂತ ಹೇಳಿದ್ರೆ ಈಗ ಒಬ್ಬಂದು two B H K house ಇರುತ್ತೆ ಅಂತ ಇಟ್ಕೊಳ್ಳಿ, ಅವ್ರ ಆಪೋಸಿಟ್ ಮನೆಯವ್ರು ಯಾರೋ ಒಂದು ಇಂಟೀರಿಯರ್ ಡೆಕೋರೇಷನ್ ವಾಲ್ಪೇಪರ್ನೆಲ್ಲ ಅಪ್ಗ್ರೇಡ್ ಮಾಡಿದ್ರೆ ಇವನು ಹಾರ್ಟು ಡೌನ್ ಗ್ರೇಡ್ ಆಗೋಗಿರುತ್ತೆ.
ಹ್ಞೂ ಹ್ಞೂ ಹೌದು.
ಅದು ಹೆಂಗೆ ಮಾಡ್ಬಿಟ್ರು ಅವರು ಅಂತ ಹೇಳ್ಬಿಟ್ಟು ಇವ್ನು ಮಾಡ್ತಾನೆ, ಟಾಪ್ ಅಪ್ ಲೋನ್ ತೊಗೋತಾನೆ, ಮತ್ತೆ ಹೋಗ್ಬಿಟ್ಟು ಅದೇ ತಪ್ಪು ಕೆಲಸಗಳನ್ನ ಮಾಡ್ತಾನೆ. ಸಿ ಅಂದರೆ ದುಡ್ಡಿನ ಜೊತೆಗೆ ಯಾರಿಗೆ ಎಮೋಷನ್ಸ್ಗಳು ಪ್ರಾಪರ್ ಆಗಿರೋದಿಲ್ಲ, ಅವ್ರ ಲೈಫ್ ಟೈಮ್ ಫುಲ್ಲು ಪ್ರಾಬ್ಲಮ್ಸ್ಗಳಿಗೆ ಸಿಗಾಕೊಳ್ಳೋದು. ಹಂಗಾಗಿ ನಾನು ಹೇಳೋದು, ನಿಮ್ಮ ಹತ್ರ ದುಡ್ಡಿದೆಯಾ, ಎಮೋಷನ್ ಸ್ಟೆಬಿಲಿಟಿ ಕಲೀರಿ, ಎಮೋಷ್ನಲ್ ಇಂಟೆಲಿಜೆನ್ಸ್ ಕಲೀರಿ. So the moment when you become stable in emotions, ನೀವು ದುಡ್ಡಿನ ವಿಷಯದಲ್ಲಿ ತಪ್ಪು ಮಾಡೋದಕ್ಕೆ ಹೋಗೋದಿಲ್ಲ.
ಎಸ್ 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 ಖಂಡಿತ ಸರ್. ಈಗ ಸುಮಾರು ಜನ ಕನ್ಫ್ಯೂಷನ್ ಆಗಿರೋದೇನೆಂದರೆ, ನನ್ನ ಪ್ಯಾಷನ್ ಏನು ಅಂತ ನಂಗೆ ಗೊತ್ತಾಗ್ತಾ ಇಲ್ಲ ಅಂತ ಸುಮಾರು ಜನ ಹೇಳ್ತಾರೆ. ಲೈಫಲ್ಲಿ ಏನು ಮಾಡಬೇಕು ಅನ್ನೋದೇ ಗೊತ್ತಾಗಲ್ಲ ಅಂತ ಹೇಳ್ತಾರೆ. ಅಂದರೆ ಅವರಿಗೆ ಸರಿಯಾದ ಡೈರೆಕ್ಷನ್ ಇರಲ್ಲ, ಸರಿಯಾದ ಕ್ಲಾರಿಟಿ ಇರಲ್ಲ. ಅವರು ಲೈಫಲ್ಲಿ ಏನಪ್ಪ ಅಂತ ಹೇಳಿದ್ರೆ ಅವ್ರ ಪ್ಯಾಷನನ್ನು ಅವರು ಫೈಂಡ್ ಔಟ್ ಮಾಡೋದೇ ಕಷ್ಟ ಆಗ್ಬಿಟ್ಟಿದೆ ಅವರಿಗೆ. ಈಗ ನಿಮ್ಮ ಹತ್ರ ನಾನು ಕೇಳೋದು, ಲೈಫಲ್ಲಿ ಎಕ್ಸಾಕ್ಟ್ಲಿ ಏನು ಮಾಡಬೇಕು ಅನ್ನುವಂಥದ್ದು ಅರ್ಥವನ್ನು ತಿಳ್ಕೊಳ್ಳೋದು ಹೆಂಗೆ, ಪ್ಯಾಷನನ್ನು ಫೈಂಡ್ ಔಟ್ ಮಾಡ್ಕೊಳ್ಳೋದು ಹೆಂಗೆ ಅಂತ.
ಇದು ಇತ್ತೀಚೆಗೆ ಬಂದಿರೋ ಟ್ರೆಂಡ್ ಇದು, I want follow my passion you know ಅಂತ ಹೇಳ್ಬಿಟ್ಟು.
ಹ್ಞೂ ಯಾ ಯಾ ಯಾ
<laughs> ಸೊ ಅದನ್ನು ಎಲ್ಲರೂ ಇನ್ಸ್ಟಾಗ್ರಾಮಲ್ಲಿ ಅಲ್ಲಿ ಇಲ್ಲ ಇನ್ಫ್ಲೂಯೆನ್ಸರ್ಸಿಂದ ನೋಡ್ಬಿಟ್ಟಿರ್ತಾರೆ.
ಕರೆಕ್ಟ್. ಎಸ್
ಸೊ ನನ್ನ ಹತ್ರ ಬಂದವರು ಕೇಳ್ತಿರ್ತಾರೆ, ಸರ್ ನನ್ನ ಪ್ಯಾಷನ್ನ ಐಡೆಂಟಿಫೈ ಮಾಡೋಕೆ ಹೆಂಗೆ, ನನ್ನ ಪ್ಯಾಷನ್ ಐಡೆಂಟಿಫೈ ಮಾಡೋಕೆ ಹೆಂಗೆ. ಇನ್ನೊಬ್ರು ಕೇಳ್ತಿರ್ತಾರೆ, ಸರ್ ನನ್ನ ಲೈಫ್ ಪರ್ಪಸ್ ನಮ್ಗೆ ಅರ್ಥ ಆಗಬೇಕು ಅಂತ ಹೇಳ್ಬಿಟ್ಟು.
ಹ್ಞೂ
ಸಿ ಲೈಫಲ್ಲಿ ಲೈಫ್ ಪರ್ಪಸ್ ಏನಂದರೆ ಲೈಫ್ ಲೀಡ್ ಮಾಡೋದೇ ಪರ್ಪಸ್. ಅದಕ್ಕೆ ಭಗವಂತ ನಮ್ಗೆ ಇಲ್ಲಿ ಕಳಿಸಿರೋದು.
ಕರೆಕ್ಟ್.
ಪ್ಯಾಷನನ್ನು ಐಡೆಂಟಿಫೈ ಮಾಡ್ಬೇಕಂತ ಹೇಳಿದ್ರೆ ಎಲ್ಲರೂ ಏನ್ಕೋತಾರೆ, ಅದೊಂದು ಪವರ್ಫುಲ್ ಆಗಿರೋ ಥಾಟ್ ಆಗಿರಬೇಕು, ಅಥವಾ ಅದೊಂಥರ ಡ್ರಮ್ಯಾಟಿಕ್ ಆಗಿರಬೇಕು, ಬಿಂದಾಸ್ ಆಗಿರಬೇಕು ನನ್ನ ಪ್ಯಾಷನ್ನು ಅಂತೆಲ್ಲ ಅನ್ಕೋತಾರೆ.
ಕರೆಕ್ಟ್.
ಬಟ್ ಆ್ಯಕ್ಚುಲಿ ಅವರ ಪ್ಯಾಷನ್ನ ಐಡೆಂಟಿಫೈ ಮಾಡುವಂಥದ್ದು ಭಾಳ easy sir, very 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 easy.
ಹ್ಞೂ ಹ್ಞೂ
ನೋಡಿ, ನಮ್ಮೊಳಗಡೆ ಯಾವುದು ಸುಲಭವಾಗಿ ಹರಿಯುತ್ತೆ, ಯಾವುದು ಜಗತ್ತಿಗೆ ಕಷ್ಟ ಆಗಿದೆ, ಅದೇ ಅವರ ಪ್ಯಾಷನ್ ಆಗಿರುತ್ತೆ.
ಓಕೆ.
ಇದು ತುಂಬ ಜನಕ್ಕೆ ಅರ್ಥ ಆಗಿರಲ್ಲ, but I repeat this. For example, ನನ್ನ ಲಾಸ್ಟ್ ಕ್ಲಾಸಲ್ಲಿ ಒಬ್ಬರು ಕ್ವಶನ್ ಆನ್ಸರ್ ಸೆಷನ್ ಇರುತ್ತೆ. ಆವಾಗ ಅವರು ಒಂದು ಪ್ರಶ್ನೆ ಕೇಳ್ತಾಯಿದ್ರು, ಸರ್ ನಂದೊಂದು ಪ್ಯಾಷನ್ ನನಗೆ ಅರ್ಥ ಆಗಬೇಕು, ಬಟ್ ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ ನನಗೆ ಅಂತೇಳಿ. ಏನು ಕೆಲಸ ಮಾಡ್ತಾಯಿದ್ರಿ ಇಷ್ಟು ವರ್ಷ? ನಾನು ಟೀಚರಾಗಿ ವರ್ಕ್ ಮಾಡಿದ್ದೀನಿ. Okay, very good. So ಅವ್ರು ಫಸ್ಟ್ ಕೇಳಿದ್ದು, ನಿಮ್ಮ ಹತ್ರ ಜನಗಳು ಬಂದಾಗ ಅವ್ರಿಗೆ ಏನಂತ ಫೀಲ್ ಆಗುತ್ತೆ ಅಂತ. ಸರ್ ನನ್ನ ಹತ್ರ ಮಾತಾಡಿದ್ರೆ ಅವ್ರಿಗೆ ಖುಷಿ ಆಗುತ್ತಂತೆ. ವೆರಿ ಗುಡ್, ನಿಮ್ಮ ಹತ್ರ ಮಾತಾಡಿದ್ರೆ ಖುಷಿ ಆಗುತ್ತೆ. Then ನಿಮಗೆ ಆ ಖುಷಿ ಆಗುವಂಥ ಸಮಯ ನೀವು ಅವ್ರ ಜೊತೆ ಮಾತಾಡಿದಾಗ ಟೈಮ್ ನೋಡ್ತಾ ಇರ್ತೀರಾ, ಅಥವಾ ಅವ್ರ ಜೊತೆ ನೀವು ಅಟೆನ್ಷನ್ ಪೇ ಮಾಡಿ ಮಾತಾಡ್ತೀರಾ? ಇಲ್ಲ ಸರ್, ಅವ್ರ ಜೊತೆ ಅಟೆನ್ಷನ್ ಪೇ ಮಾಡಿ ಮಾತಾಡ್ತೀನಿ, ಭಾಳ ಖುಷಿ ಆಗುತ್ತೆ. Then you are the counsellor, you are going to become a counsellor, that is your passion, then follow that ಅಂತ.
Okay. <laughs> Yes yes
C ಮನುಷ್ಯ ಏನಂತ ಹೇಳಿದ್ರೆ ಅವರ ಸೋಲು ಆಲ್ರೆಡಿ ಮೆನಿ ಲೈಫ್ಸಿಂದ ಟ್ರೈನ್ಡ್ ಆಗಿರೋದನ್ನ ಮರ್ತೋಗ್ಬಿಟ್ಟು ಬೇರೆಯವರ ಇನ್ಸ್ಟಾಗ್ರಾಮ್ ಪೋಸ್ಟ್ ಜೊತೆಗೆ ಅವ್ನು ಕಂಪೇರ್ ಮಾಡ್ಕೊಳ್ತಿರ್ತಾನೆ, ಅಲ್ಲಿ ಬ್ಯುಸಿಯಾಗಿರ್ತಾನೆ. ಹಾಗಾಗಿ ಯಾಕಂದರೆ ನಾವು ಇವತ್ತು ಏನು ಮಾಡ್ತಾ ಇದ್ದೀವಿ ಅದು ಅವರ ಸೋಲ್ ಆಲ್ರೆಡಿ ಬೀನ್ ಟ್ರೈನ್ಡ್.
ಹೌದು.
ಇದು ಯಾಕಂತ ಹೇಳಿದ್ರೆ ನಾನು ಹೇಳೋದನ್ನ ಯಾರು ನಂಬೇಡಿ, ಬಟ್ I tell you, ನಂದೇನಂದರೆ ನನ್ನ ಪಾಸ್ಟ್ ಲೈಫ್ಗಳನ್ನು I lived as a teacher.
Okay. ಹಾಂ ಹಾಂ
So ಹಾಗಾಗಿ I am also teacher ನಾವು. ಸೊ ನಾನು ಇರುವಂಥದ್ದೇ ಟೀಚಿಂಗಲ್ಲಿ, because ಇದು ನನ್ನ ಪಾಸ್ಟ್ ಲೈಫಲ್ಲಿ ನನ್ನ ಲೈಫಲ್ಲಿ ಇರುವಂಥ ಸೋಲ್ ಟ್ರೈನ್ಡ್ ಆಗಿರೋದೇ ಅವೇ ವಿಷಯಕ್ಕೆ.
ಓಕೆ. ಹ್ಞೂ ಹ್ಞೂ
ಸೊ ಹಂಗಾಗಿ ನಾನು ಇವತ್ತು ಅದನ್ನೇ ಟೀಚ್ ಮಾಡ್ತಾ ಇದ್ದೀನಿ. Same thing with people also. ನಿಮಗೆ ಯಾವ ಕೆಲಸವನ್ನು ಮಾಡಿದರೆ ನಿಮಗೆ ಖುಷಿ ಕೊಡುತ್ತೆ, ನೀವು ಯಾವುದನ್ನು ಮಾಡಿದ್ರೆ ನೀವು ಟೈಮ್ ನೋಡೋದಿಲ್ಲ, ಅದು ನಿಮ್ಮ ಪ್ಯಾಷನ್ ಆಗಿರುತ್ತೆ, ಅದೇ ನಿಮ್ಮ ಸೂಪರ್ ಪವರ್ ಆಗಿರುತ್ತೆ.
ಹ್ಞೂ
ಹಾಗಾಗಿ ನಾನು ಒಂದು ಆ್ಯಕ್ಟಿವಿಟಿ ಹೇಳ್ತೀನಿ. It's very beautiful activity. ಇದನ್ನು ಯಾರು ಬೇಕಾದರೂ ಮಾಡ್ಬೋದು. ಈ ಆ್ಯಕ್ಟಿವಿಟಿಗೆ ನೀವೊಂದು ಫಾರ್ಮೆಟನ್ನು ಬರ್ಕೊಳ್ಬೋದು.
ಹ್ಞೂ
ಅಂದರೆ ಏನಂದರೆ ಒಂದು ಎಕ್ಸಾಂಪಲು, ಈ ಥರದೊಂದು ಪೇಪರ್ ತಗೊಳ್ಳಿ.
ಓಕೆ
ಪೇಪರ್ನೊಳಗಡೆ ನೀವೊಂದು ಕಾಲಮ್ಸ್ಗಳಾಕಿ ಒಂದು ಎರಡು ಮೂರು ಅಂತೇಳಿ ಮೂರು ಪ್ರಶ್ನೆಗಳನ್ನ ಕೇಳ್ಕೊಳ್ಬೇಕು.
ಓಕೆ ಹಾಂ
ಇಲ್ಲ ಅಂತ ಹೇಳಿದ್ರೆ ಇದು ನೀವು ಬರ್ಕೊಳ್ಳೋಕ್ಕೂ ಆಗಿಲ್ಲ ಅಂತ ಹೇಳಿದ್ರೆ ನೀವು Suresh Shaiva dot com slash tools ಅಂತ ಒಂದು ಪೇಜ್ ಇದೆ ನಮ್ಮದು ವೆಬ್ಸೈಟು, ಅಲ್ಲಿಗೆ ಹೋದ್ರೂ ಅಲ್ಲೂ ಸಹ ನೀವು ಆ ಫಾರ್ಮೆಟ್ನ ಡೌನ್ಲೋಡ್ ಮಾಡ್ಕೊಳ್ಬೋದು.
ಓಕೆ ಹಾಂ ಸರಿ ಹಾಂ
ಸೊ ಏನಂದರೆ ನೀವು ಮೂರು ಪ್ರಶ್ನೆಗಳನ್ನ ಕೇಳಬೇಕು. ನಂಬರ್ ಒನ್, ಒಂದನೇ ಪ್ರಶ್ನೆ ಏನಂದರೆ ಯಾವುದು ನನಗೆ ಸುಲಭ ಅಂತ ಅನಿಸುತ್ತೆ, ಜಗತ್ತಿಗೆ ಅದು ಕಷ್ಟ ಅಂತ ಅನಿಸುತ್ತೆ, ಅದನ್ನು ಬರಿಬೇಕು.
ಹೌದು. ಹ್ಞೂ
I repeat this, ಯಾವುದು ನನಗೆ ಸುಲಭ ಅಂತ ಅನ್ಸುತ್ತೆ, ಜಗತ್ತಿಗೆ ಯಾವ್ದು ಕಷ್ಟ ಆಗುತ್ತೆ ಅದನ್ನು ಬರಿಬೇಕು.
ಓಕೆ.
ನಂಬರ್ ಟೂ, ಎರಡನೇ ಕ್ವಶನ್ ಏನಂತ ಹೇಳಿದ್ರೆ ಜನಗಳು ಯಾವ ಒಂದು ವಿಷಯಕ್ಕೆ ನನ್ನನ್ನು ಮತ್ತೆ ಮತ್ತೆ ಭೇಟಿ ಮಾಡ್ತಾರೆ, ನನ್ನನ್ನು ಯಾವ ವಿಷಯದಿಂದ ಗುರ್ತಿಸಕ್ಕೆ ಸ್ಟಾರ್ಟ್ ಮಾಡ್ತಾರೆ ಅನ್ನುವಂಥದ್ದು ಎರಡನೇ ಪ್ರಶ್ನೆ.
ಹ್ಞೂ ಹ್ಞೂ
ಮೂರನೇ ಪ್ರಶ್ನೆ ಏನಂತ ಹೇಳಿದ್ರೆ ಯಾವ ಕೆಲಸ ಮಾಡ್ತಾ ಇದ್ದಾಗ ನನಗೆ ಟೈಮ್ ಹೋಗೋದೇ ಗೊತ್ತಾಗಲ್ಲ, ನಾನು ಆ ಕೆಲಸದೊಳಗಡೆ ಮುಳುಗೋಗಿರ್ತೀನಿ. ಈ ಮೂರೂ ಆನ್ಸರ್ಸ್ಗಳನ್ನ ಬರೀರಿ. ಅದಷ್ಟರೊಳಗಡೆ ಏನೋ ಒಂದು ಪ್ಯಾಟರ್ನ್ ಸಿಗುತ್ತೆ, ಅದೇ ನಿಮ್ಮ ಪ್ಯಾಷನ್ ಆಗಿರುತ್ತೆ.
ಎಸ್ ಎಸ್
ಇದಕ್ಕೆ ಪ್ಯಾಷನ್ಗೋಸ್ಕರ ನೀವು ಯಾವುದೋ ದೊಡ್ಡ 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 ದೊಡ್ಡದು ಒನ್ ಇಯರ್ ಪ್ರೋಗ್ರಾಮ್ ಎಲ್ಲ ಕಲಿಯೋ ಅವಶ್ಯಕತೆ ಇಲ್ಲ.
ಹ್ಞೂ
ಭಗವಂತ ಆಲ್ರೆಡಿ ಬುದ್ಧಿ ಕೊಟ್ಟಿದ್ದಾನೆ, ಎಮೋಷನ್ ಕೊಟ್ಟಿದ್ದಾನೆ, ಇಂಟೆಲಿಜೆನ್ಸ್ ಕೊಟ್ಟಿದ್ದಾನೆ. ಅದನ್ನು ಉಪಯೋಗಿಸ್ಕೊಂಡು ಈ ಮೂರು ಪ್ರಶ್ನೆಗಳಿಗೆ ನೀವು ಆನ್ಸರ್ ಸಿಕ್ತು ಅಂತ ಹೇಳಿದ್ರೆ ಲೈಫಲ್ಲಿ ನಿಮ್ಮ ಪ್ಯಾಷನ್ ಏನು ಅನ್ನುವಂಥದ್ದು ನಿಮ್ಗೆ ಸಿಗ್ತಾ ಹೋಗುತ್ತೆ.
ಹೌದು, ನಿಜ. ನೋಡಿ ವೀಕ್ಷಕರೇ, ನಾವು ಎಲ್ಲೆಲ್ಲ ಸ್ಟುಪಿಡಿಟಿಯನ್ನು ಯೂಸ್ ಮಾಡ್ತೀವಿ. ನಾವು ಎಷ್ಟೇ ಎಜುಕೇಷನ್ ಮಾಡಿದ್ರು, ಎಷ್ಟೇ ನಮ್ಮ ಹತ್ರ ಕೆಲವೊಂದು ಲಾಜಿಕ್ಗಳು ಮ್ಯಾಜಿಕ್ಗಳಿದ್ದರೂ ಕೂಡ ಇಂಥ ವಿಚಾರಗಳನ್ನು ನಾವು ಇಂಥವರಿಂದ ತಿಳ್ಕೊಂಡಾಗಲೇ ನಾವು ಫೈನಾನ್ಸ್ ಬಗ್ಗೆ ಇರ್ಬೋದು ಅಥವಾ ಲೈಫಲ್ಲಿ ಏನಾದರೂ ಒಂದು ಸಕ್ಸಸ್ ಆಗುವಂಥ ಸ್ಟೇಜಿಗೆ ಹೋಗೋದಿರ್ಬೋದು, ಇವೆಲ್ಲದಕ್ಕೂ ಕಾರಣ ಆಗುತ್ತೆ ಅನ್ನೋದು ಇವತ್ತಿನ ಎಪಿಸೋಡಲ್ಲಿ ನಿಮ್ಗೆ ಗೊತ್ತಾಗಿರ್ಬೋದು. ಇನ್ನೂ ಸುಮಾರು ಪ್ರಶ್ನೆ ನಿಮ್ಮ ಹತ್ರನೂ ಇರ್ಬೋದು, ನನ್ನ ಹತ್ರನೂ ಕೂಡ ತುಂಬ ಇದೆ. ಬಹುಶಃ ಸಮಯದ ಅಭಾವದಿಂದ ನಾವು ಈ ಎಪಿಸೋಡನ್ನು ಇಲ್ಲಿಗೆ ಸ್ಟಾಪ್ ಮಾಡ್ತಿದ್ದೀವಿ. ನೆಕ್ಸ್ಟ್ ಎಪಿಸೋಡಲ್ಲಿ ಬೇರೆ ವಿಚಾರಗಳನ್ನು ಮಾತಾಡೋಣ ಸರ್. ಇವತ್ತಿನ ಕಾರ್ಯಕ್ರಮದಲ್ಲಿ ನೀವು ನಮ್ಮ ಜೊತೆ ಜಾಯಿನ್ ಆಗಿ ಇಷ್ಟೆಲ್ಲ ಮಾಹಿತಿಯನ್ನು ಕೊಟ್ಟಿರೋದಕ್ಕೆ heggadde Studio ಕಡೆಯಿಂದ ತುಂಬ ಧನ್ಯವಾದ sir.
Thank you, thank you so much, thank you so much.
Thank you sir, thank you. ನೋಡಿದ್ರಲ್ಲ ವೀಕ್ಷಕರೇ, ಇದು ಇವತ್ತಿನ ವಿಶೇಷ. ಸುರೇಶ್ ಶೈವ ಅವ್ರನ್ನ ನೀವು ನೇರವಾಗಿ ಭೇಟಿ ಕೂಡ ಆಗ್ಬೋದು, ಇಲ್ಲ ಕಾಲ್ ಮುಖಾಂತರ ಅವ್ರನ್ನ ಕನೆಕ್ಟ್ ಆಗಬೇಕು ಅಂತ ಹೇಳಿದ್ರೆ ಒಂದು ಸಲ ಡಿಸ್ಕ್ರಿಪ್ಷನ್ ಬಾಕ್ಸನ್ನು ಕಂಪ್ಲೀಟಾಗಿ ರೀಡ್ ಮಾಡ್ಕೊಳ್ಳಿ. ಒಂದು ಸಲ ಅವ್ರನ್ನ ಯಾರಾದರೂ ಈ ಥರ ಫೈನಾನ್ಷಿಯಲ್ ಸ್ಟ್ರಗಲಲ್ಲಿ ಇದ್ದರೆ ಒಂದು ಸಲ ಭೇಟಿಯಾಗಿ ಅವರಿಂದ ಒಳ್ಳೆ ಉಪಯುಕ್ತ ಮಾಹಿತಿಯನ್ನು ತಗೊಳ್ಳಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಸ್ಟೇಡಿಯಂ Heggadde Studio.